ಇವಾಗ ಒಂದು ಚಾಪ್ ಕಟ್ರ್ ತಗೊಂಡಿದ್ರಿ, ಮತ್ತೆ ಹುಲ್ಲು ಕೂಡ ಕಟ್ ಮಾಡಿದ್ರಿ. ಆ ಹುಲ್ಲನ್ನ ಕಟ್ ಮಾಡಿದಂಥದ್ದು ನೆಕ್ಸ್ಟ್ ಏನು ಮಾಡ್ತೀರಿ ನೀವು?
ಕಟ್ ಮಾಡಿದಂತೆ ಸರ್ ಅಲ್ಲಿ ನೋಡ್ತೀವಿ.
ಕಟ್ ಮಾಡಿದ್ದ ನೀವು ಒಂದು ಚೀಲಕ್ಕೆ ಹಾಕೊಳ್ತೀರ ಅದನ್ನ?
ಹಾ ಸರ್, ಈ ತರ ಒಂದು ಈರುಳ್ಳಿ ಚೀಲ ಬರುತ್ತಲ್ಲ ಸರ್, ಈ ಚೀಲಕ್ಕೆ ಹಾಕಿ ನಾವು ಪ್ಯಾಕ್ ಮಾಡಿ ಇಟ್ಕೊಂತೀವಿ ಸರ್ ಈ ತರ.
ಹಾಂ ಮ್ಯಾಮ್, ಇದು ಇವಾಗ ಈರುಳ್ಳಿ ಚೀಲ ನೀವು ಹಾಕಿದ್ರಿ, ಕೆಲವರೆಲ್ಲ ಗೋಣಿ ಚೀಲದಲ್ಲಿ ಹಾಕ್ತಾರಲ್ಲ, ಅದು ಬೆಸ್ಟಾ ಇದು ಬೆಸ್ಟಾ?
ಅದೇ ಸರ್, ನಾವು ಲೇಡೀಸು ಇದನ್ನ ಎತ್ತೋದಕ್ಕೆ ಈಸಿ ಆಗುತ್ತೆ ಅನ್ನೋ ಮಾಡೋದಕ್ಕೋಸ್ಕರ ನಾವು ಇದನ್ನ ಯೂಸ್ ಮಾಡ್ತೀವಿ.
ಅದು ಕ್ಯಾರಿ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತೇಳಿ. ಹಾಂ ಹಾಂ, ಹೌದೌದು ಹೌದು, ಎಡಗೈಲೇ ಎತ್ಬಿಡ್ಬೋದು.
ಮತ್ತೆ ಇದು ಬ್ಯಾಗ್ ಕೂಡ ನಮಗೆ ಕಾಸ್ಟ್ ಕಡಿಮೆ ಬೀಳುತ್ತೆ ಸರ್.
ಹಾಂ
ಅದಕ್ಕೆ ಕಂಪೇರ್ ಮಾಡಿದ್ರೆ ಇದೊಂದು 10 ರುಪೀಸು ಇಲ್ಲ 12 ರುಪೀಸ್ ಒಳಗಡೆ ಸಿಕ್ಕೋಗ್ಬಿಡುತ್ತೆ ಸರ್ ಇದು.
ಹಾಂ ಹಾಂ, ಹ್ಞೂ, ಸಿಗುತ್ತೆ.
ಹಾಂ,
ಇವಾಗ ಈ ಥರ ರೆಡಿ ಮಾಡ್ಕೊಂಡಿದ್ರೆ ನೀವು ಚಾಪ್ ಕಟ್ರಲ್ಲಿ ಕಟ್ ಮಾಡ್ಕೊಂಡ್ರಿ, 1 ಇಂಚ್ ಕಟ್ ಮಾಡ್ಕೊಂಡ್ರಿ, ಮತ್ತು ಇದಕ್ಕೆ ಪ್ಯಾಕ್ ಮಾಡ್ಕೊಂಡು ಇಟ್ಕೊಂಡಿದ್ದೀರಿ.
ಓಕೆ ಸರ್, ಪ್ಯಾಕ್ ಮಾಡ್ತೀವಿ ಸರ್.
ಇದು ನೆಕ್ಸ್ಟ್ ಪ್ರೊಸೀಜರ್ ಏನು ಮಾಡ್ತೀರಿ?
ನೆಕ್ಸ್ಟ್ ಸರ್ ಅಲ್ಲಿ ಸೋಕಿಂಗ್ ಮಾಡ್ಕೊಬೇಕಾಗುತ್ತೆ.
ಹಾಂ ಹಾಂ ಹಾಂ, ಓಕೆ. ಅಲ್ಲಿ ನೀವು ನೆನೆ ಹಾಕ್ಬೇಕಾಗತ್ತಾ?
ಹೌದು ಸರ್.
ಅಲ್ಲಿ ಈಗ ನೀವು ಒಂದು ನೆನೆ ಹಾಕುವಂಥ ಪರ್ಪಸ್ ಎಂತಕ್ಕೆ, ಏನು ಮಾಡ್ಬೇಕು ಅದನ್ನು?
ಸರ್, ಇದರಲ್ಲಿರುವಂತಹ ಒಂದು ಬ್ಯಾಕ್ಟೀರಿಯಾಸ್ ಏನಿದೆಯೋ ಅದೆಲ್ಲ ಕಿಲ್ ಆಗಲಿ ಅನ್ನೋ ಕಾರಣಕ್ಕೋಸ್ಕರವಾಗಿ ನಾವು ಅಲ್ಲಿ ಸೋಕ್ ಮಾಡ್ಕೊತೀವಿ ಸರ್ ವಾಟರಲ್ಲಿ.
ಹಾಂ ಹಾಂ ಹಾಂ, ಅದು ಎಷ್ಟು ದಿನ ನೀವು ಅದನ್ನು ನೆನೆ ಹಾಕ್ಬೇಕಾಗುತ್ತೆ ಟೋಟಲಿ?
ಸರ್, ಅದು ಒಂದು 8 ಅವರ್ಸ್ ಇಲ್ಲ 9 ಅವರ್ಸ್ ಆದರೂ ನೆನಿಬೇಕಾಗುತ್ತೆ ಸರ್.
ಹಾಂ ಹಾಂ, ಓಕೆ.
ಸರ್, ಈ ಥರ ಡ್ರಮ್ಮಿಗೆ ಅಲ್ಲಿ ಹೋಗ್ಬಿಡೋಣ.
ಹ್ಞೂ, ಹಾಂ,
ಸೊ ಈ ಥರ ಡ್ರಮ್ಮಿಗೆ ಸರ್ ವಾಟರ್ ಹಾಕ್ಕೊಂತೀವಿ.
ಹ್ಞೂ
ವಾಟರ್ ಹಾಕೊಂಡ್ಮೇಲೆ ಈ ಥರ ಏನು ಬ್ಯಾಗ್ ಕಟ್ ಮಾಡಿರ್ತೀರಲ್ವ, ಸೊ ಇದನ್ನ ಇದ್ರೊಳಗಡೆ ಹಾಕಿ ಸರ್ 12 ಅವರ್ಸ್ ಬಿಡಬೇಕಾಗುತ್ತೆ.
ಹ್ಞೂ ಹ್ಞೂ ಹ್ಞೂ, ಓಕೆ. 12 ಅವರ್ ಬಿಡಬೇಕಾಗತ್ತೆ.
ಅಂದರೆ ಅದು ಡಿಪೆಂಡ್ ಅಪಾನ್ ಪ್ಯಾಡಿ ಸರ್, ಅಂದರೆ ಹುಲ್ಲು ಯಾವ ರೀತಿ ಇದೆ ಅನ್ನೋದಕ್ಕೋಸ್ಕರ.
ಹಾಂ, ಫುಲ್ಲು. ಹ್ಞೂ ಹ್ಞೂ ಹ್ಞೂ
ಹುಲ್ಲು ಏನಾದರೂ ಹೊಸ್ದಾಗಿದ್ರೆ ನಾವು 1 ಅವರ್ ಎಕ್ಸ್ಟ್ರಾ ನಾವು ಸೋಕಿಂಗ್ ಮಾಡಿದ್ರು ಪ್ರಾಬ್ಲಮ್ ಇಲ್ಲ ಸರ್. ಹುಲ್ಲು ಸ್ವಲ್ಪ ಹಳೇದಾಗ್ತಿದೆ ಅಂದರೆ ಸೋಕಿಂಗ್ ಅವರ್ಸ್ನು ನಾವು ಕಡಿಮೆ ಮಾಡ್ಕೊತ ಹೋಗ್ಬೇಕು, ಆ ಥರ ಇರುತ್ತೆ ಸರ್.
ಹ್ಞೂ, ಓಕೆ ಓಕೆ.
ಇದರಲ್ಲಿ ಹಾಕ್ಬಿಟ್ಟು ನಾವು ಆ ಥರ ಕಲ್ಲಿದೆಯಲ್ಲ ಸರ್, ಅದನ್ನ ಅದ್ರ ಮೇಲೆ ಇಟ್ಟು ಒಂದೇನಾದರೂ ಶೀಟಲ್ಲಿ ಕವರ್ ಅಪ್ ಮಾಡ್ತೀವಿ ಸರ್.
ಹ್ಞೂ, ಹಾಂ ಹಾಂ ಹಾಂ, ಓಕೆ. ಅದ್ರ ಮೇಲ್ಗಡೆ ಇಡಬೇಕಾ? ಹಾಂ ಹಾಂ,
ಅಂದರೆ ಮಳೆ ನೀರು ಏನು ಬರ್ದೇ ಇರಲಿ ಅನ್ನೋ ಕಾರಣಕ್ಕೋಸ್ಕರವಾಗಿ
ಹ್ಞೂ ಹ್ಞೂ ಹ್ಞೂ. ಈಗ ಕೆಲವರೆಲ್ಲ ತೊಟ್ಟಿ ಥರ ಮಾಡಿಸ್ಕೋತಾರೆ, ನೀವೆಂತಕ್ಕೆ ಇದನ್ನು ಯೂಸ್ ಮಾಡ್ತಾಯಿದ್ದೀರಾ?
ಸರ್. ಇದು ನನಗೆ ಕಾಸ್ಟ್ ಕಡಿಮೆ ಸಿಗುತ್ತೆ.
ಹ್ಞೂ ಹ್ಞೂ, ಎಲ್ಲ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಕಾಸ್ಟ್ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಇದು ಮಾಡ್ತಾಯಿದ್ದೀರಾ.
ಮತ್ತೆ ನಾವು ರೆಂಟ್, ಹೌದು ಸರ್, ಮತ್ತೆ ನಾವು ರೆಂಟೆಡ್ ಆಗಿ ಬೇರೆ ಕಡೆ ಯಾವುದೋ ಒಂದು ಪ್ಲೇಸಲ್ಲಿ ಮಾಡ್ತಿದ್ದೀವಿ ಅಂದ್ರೆ ನಮಗೆಲ್ಲ ತೊಟ್ಟಿ ಎಲ್ಲ ಕಟ್ಕೊಳ್ಳೋದಕ್ಕೆ ಆಗೋದಿಲ್ಲ ಸರ್. ಅವ್ರು ನಾಳೆ ದಿನ ಖಾಲಿ ಮಾಡು ಅಂದ್ರೆ ನಾವು ಖಾಲಿ ಮಾಡ್ಬೇಕಾಗುತ್ತೆ.
ಹೌದು,
ಸೊ ಇದಾದ್ರೆ ನಾವು ಈಸಿ ಟು ಕ್ಯಾರಿ ಸರ್, ಎಲ್ಲಿ ಬೇಕಾದ್ರೂ ಕ್ಯಾರಿ ಮಾಡ್ಬೋದು.
ಓಕೆ.
ಮತ್ತೆ ನಾವೇ ಹೆಣ್ಮಕ್ಳೇ ಬೇಕಿದ್ರೆ ಇದನ್ನ ಇಲ್ಲೊಂದು ನಲ್ಲಿ ತರ ಇಟ್ಟಿಸ್ಕೊಂಡು ಸರ್, ನಲ್ಲಿ ಓಪನ್ ಮಾಡಿದ್ರೆ ನೀರೆಲ್ಲ ಹೊರ್ಟೋಗುತ್ತೆ.
ಹ್ಞೂ, ಹೌದು, ನೀರೆಲ್ಲ ಹೊರ್ಟೋಗುತ್ತೆ.
ಅದಾದ್ಮೇಲೆ ನಾವು ಯೂಸ್ ಮಾಡ್ಕೊಬೋದು ಸರ್. ಇದು ಆದ್ಮೇಲೆ ಸರ್ ನಾವು ಇದನ್ನ ತೆಗೆದು ಇಡ್ಬೇಕು ಸರ್.
ಹ್ಞೂ,
ಈ ತರ ಒಂದು ಸಪ್ರೇಟ್ ಒಂದ್ ಸ್ವಲ್ಪ ಜಾಗನಲ್ಲಿ ಅದು ನೆನ್ಸಿಟ್ಟಿದ್ದೀನಿ ಸರ್, ಇದು ತೆಗ್ದಿದ್ದೀನಿ.
ಸಪ್ರೇಟಾಗಿ ಇಡುವಾಗ ಈಗ ಆಲ್ರೆಡಿ ಇದು ನೀವು ನೆನೆಸಿದ್ರೆ ಅದರಲ್ಲಿ ನೆನೆಸಿಂದ ತೆಗ್ದಿದ್ರಿ, ಇದನ್ನು
ನೀರೆಲ್ಲ ಡ್ರೈ ಆಗಿದೆ ಸರ್. ಈಗ ಡ್ರೈ ಆಗಿರೋದ್ರಿಂದ ನಮಗ್ ಬೇಗ ಏನಾಗುತ್ತೆ ಅಂದ್ರೆ ಆರ್ಕೊಳ್ಳುತ್ತೆ ಸರ್.
ಡ್ರೈ ಆಗ್ತಾ ಇದೆ. ಹ್ಞೂ ಹ್ಞೂ, ಓಕೆ ಓಕೆ.
ಎಲ್ಲ ಬಸ್ತು ಹೋದ್ಮೇಲೆ ನಾವ್ ಇದನ್ನ ತಗೊಂಡೋಗಿ ಬಾಯ್ಲಿಂಗ್ ಮಾಡ್ಬೇಕು ಸರ್.
ಬಾಯ್ಲಿಂಗ್ ಮಾಡಬೇಕಾಗತ್ತೆ.
ಆ ಬಾಯ್ಲಿಂಗ್ ಮಾಡ್ಬೇಕು
ಅದು ಎಷ್ಟೊತ್ತು, ಎಷ್ಟು ಅವರ್ ಮಾಡಬೇಕಾಗತ್ತೆ ma'am boiling?
sir. 2 Hour minimum boiling ಮಾಡ್ಬೇಕು ಸರ್.
ಹ್ಞೂ
ಅದು ಬಾಯ್ಲಿಂಗ್ ಮಾಡ್ಬೇಕಾದ್ರೆ ಆ ಆವಿ ಹೊರಗಡೆ ಹೋಗದೆ ಇರೋ ತರ ನಾವು ಕೇರ್ ತಗೋಬೇಕಾಗುತ್ತೆ.
ಹ್ಞೂ,
ಆ ಆವಿ ಹೊರಗಡೆ ಹೋಯ್ತಂದ್ರೆ ಅಲ್ಲಿ ಬ್ಯಾಕ್ಟೀರಿಯಾಸ್ ಸಾಯೋ ಪ್ರಮಾಣ ಕಡಿಮೆ ಆಗುತ್ತೆ ಸರ್. ಆಗ ನಮಗೆ ಕಂಟಾಮಿನೇಷನ್ ಬರುತ್ತೆ.
ಹಾಂ,
ಸೊ ಬಾಯ್ಲಿಂಗ್ ಕೂಡ ತುಂಬಾ ಇಂಪಾರ್ಟೆಂಟ್ ಸರ್. ಈ ತರ ಸ್ವಲ್ಪ ನೀರ್ ಹಾಕೊಬೇಕು ಸರ್.
ಮೊದಲೇ ನೀರು ಹಾಕೊಂಡಿರ್ಬೇಕಾ?
ಕೆಳಗಡೆ ನೀರ್ ಹಾಕಿದೀನಿ, ಒಂದಿಷ್ಟುವರೆಗೂ ನೀರ್ ಹಾಕೊಳ್ಳಿ.
ಹ್ಞೂ ಹ್ಞೂ ಹ್ಞೂ,
ಅದಾದ್ಮೇಲೆ ಒಂದು ಸ್ಟ್ಯಾಂಡ್ ಇಡಬೇಕು ಸರ್.
ಓಕೆ.
ಈ ರೀತಿ ಕಲ್ಲು ಇರ್ಬೇಕು ಅದರಲ್ಲಿ.
ಇಲ್ಲ ಸರ್, ಸ್ಟ್ಯಾಂಡ್ ಇರಬೇಕು.
ಹ್ಞೂ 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 ಹಾಂ ಹಾಗೆ ಕಲ್ಲು ಇಟ್ಟಿದ್ದಾರೆ.
ನನ್ನ ಹತ್ರ ಸ್ಟ್ಯಾಂಡ್ ಇಲ್ಲ, ಹಾಗಾಗಿ ನಾನು ಕಲ್ಲು ಕೂಡ ಇಟ್ಟಿದ್ದೀನಿ.
ಹಾಂ, ಆ್ಯಕ್ಚುಲಿ ಸ್ಟ್ಯಾಂಡ್ ಇರಬೇಕಲ್ಲ.
ಇಡ್ಬೋದು ಸರ್, ಕಲ್ಲು ಕೂಡ ಇಟ್ಕೋಬೋದು.
ಹಾಂ ಹಾಂ ಹಾಂ. ಇದು ಒಂದು ಪ್ಲಾಸ್ಟಿಕ್ ಚೀಲ ಆಗಿರೋದ್ರಿಂದ ಈಗ ನಾವು ಕೆಳಗಡೆಯಿಂದ ಆವಿ ಆಗ್ತಕ್ಕಂಥದ್ದು ಒಂದು ಕಾಯಿಸಿದಾಗ ಗೋಣಿ ಚೀಲ ಬೆಂದೋಗಲ್ವಾ?
ಕೆಲವೊಂದು ಟೈಮಲ್ಲಿ ಸರ್ ಈ ಕಡೆಗೆ ಅಂಟ್ಕೊಳೋ ಚಾನ್ಸಸ್ ಕೂಡ ಇರುತ್ತೆ, ಅದನ್ನ ನಾವು ನೋಡಿ ತಗೊಂಡ್ಬಿಡ್ಬೇಕು ಸರ್.
ಹ್ಞೂ ಹ್ಞೂ.
ಒಂದು ಇದರಲ್ಲಿ ಮಿನಿಮಮ್ 3 ಅವರ್ಸ್ ಅಷ್ಟೇ ಇರಬೇಕು ಸರ್.
ಈಗ ಒಂದು ಚೀಲ ಹಾಕಿದ್ರಿ ನೀವು, ಒಂದು ಚೀಲ ಹಾಕಿದ್ರೆ ನೀರು ಎಷ್ಟಿರಬೇಕು?
ಇದು ನಾನು steaming method sir, boiling method ಮಾಡ್ತಿಲ್ಲ.
ಇಷ್ಟೇ ಇರಬೇಕು ನೀರು? ಹಾಂ ಹಾಂ, ಬಾಯ್ಲಿಂಗ್ ಮೆಥಡಲ್ಲ.
ಬಾಯ್ಲಿಂಗ್ ಮೆಥಡ್ ಮಾಡ್ಬೇಕಾದ್ರೆ ಪೂರ್ತಿ ಇದೆಲ್ಲ ಹಾಕ್ಬಿಟ್ಟು ಅದ್ರ ಒಳಗಡೆ ಫುಲ್ ಮುಳುಗೋ ತರ ನೀರ್ ಹಾಕ್ಬೇಕಾಗುತ್ತೆ. ನಾನು ಯೂಸ್ ಮಾಡ್ತಿರೋದು steaming method sir. Steaming method ಅಲ್ಲಿ ಈಗ ಇಡ್ಲಿನ ಯಾವ ರೀತಿ ನಾವು ಇಡ್ಲಿ ಕುಕ್ಕರ್ ಅಲ್ಲಿ ಸ್ಟೀಮ್ ಮಾಡ್ತೀರೋ ಅದೇ ಪ್ರೊಸೀಜರ್ ಅಲ್ಲಿ ಇದನ್ನ ಮಾಡ್ಬೇಕು ಸರ್.
ಓ, ಆ ರೀತಿ ಆ ರೀತಿ, ಹೌದು ಹೌದು. ಹ್ಞೂ, ಎಡ್ಜ್ ಒಟ್ಟಿನಲ್ಲಿ ಟಚ್ ಆಗದೆ ರೀತಿಯಲ್ಲಿ ಮಾಡ್ಕೊಂಡು ಇದನ್ನು ಕ್ಲೋಸ್ ಮಾಡಬೇಕಾಗುತ್ತೆ.
ಹಾ ಸರ್, ಇದನ್ನ ಕ್ಲೋಸ್ ಮಾಡಿ
ಹ್ಞೂ, ಈ ರೀತಿ ಕ್ಲೋಸ್ ಮಾಡಿ.
ಅದು ಆ ತರದ್ದೊಂದು.
ಹಾಂ, ಇದು ಸಪ್ರೇಟ್ ನೀವೇ ಮಾಡಿಸ್ಕೊಂಡಿರೋದಾ ಇದು?
ಹೌದು ಸರ್, ನಾನೇ ಸಪ್ರೇಟ್ ಮಾಡಿಸ್ಕೊಂಡಿರೋದು.
ಹಾಂ ಹಾಂ
ಯಾಕಂದ್ರೆ ಇದು ಆವಿ ಈಚೆಗೆ ಬರಬಾರ್ದು ಅನ್ನೋದಕ್ಕೋಸ್ಕರ
ಹಾಂ ಹಾಂ, ಓಕೆ. ಆವಿ ಬರಬಾರ್ದು ಅನ್ನೋ ಪರ್ಪಸ್ಗೋಸ್ಕರ ಈ ಥರ ಮಾಡಿಸಿದ್ರೆ.
ಇದನ್ನ ಮಾಡಿಸ್ಕೊಂಡಿದ್ದೀನಿ.
ಹಾಂ ಹಾಂ. ಇದು ಸಪ್ರೇಟ್ ಸಿಗುತ್ತೆ ಅಥವಾ ನಾವೇ
ಸಿಗುತ್ತೆ ಸರ್, ಇದು ಒಂದು 120 ರುಪೀಸ್ ಆಗುತ್ತೆ ಸರ್.
ಏನಂತ ಹೇಳ್ಬೇಕು ಇದಕ್ಕೆ?
ಅವ್ರಿಗೆ ಕೇಳಿದ್ರೆ ಈ ತರ ಕವರ್ ಮಾಡೋದಕ್ಕೆ ಯಾವ್ದಾದ್ರು ಬೋಲ್ಟ್ ರಿಂಗ್ ಕೊಡಿ ಅಂದ್ರೆ ಕೊಡ್ತಾರೆ ಸರ್.
ಹಾಂ ಹಾಂ ಹಾಂ, ಇದನ್ನ ಇಲ್ಲಿ ಹಾಕ್ಬಿಡುವಂಥದ್ದಾ?
ಹಾ, ಅದನ್ನ ಆಕ್ಚುಲಿ ಮೊದ್ಲೆಲ್ಲ ಕಲ್ಲಿಟ್ಟೆ ಮಾಡ್ತಿದ್ದೆ ಸರ್.
ಹಾಂ ಹಾಂ ಹಾಂ, ಓಕೆ.
ಅದು ನನ್ಗೆ ಆವಿ ತುಂಬಾ ಹೊರಗಡೆ ಹೋಗ್ತಿತ್ತು, ಕಂಟಾಮಿನೇಷನ್ ಬಂತು.
ಹ್ಞೂ, ಪ್ಲೀಸ್
ಸೊ ಅದಕ್ಕೋಸ್ಕರ ಅದು ಕೊಡು ನೆಟ್, ಅದಕ್ಕೋಸ್ಕರ ನಾನು ಈ ಮೆಥಡ್ ಯೂಸ್ ಮಾಡ್ತೀನಿ.
ಇದೇ ಥರ ಟೈಟ್ ಮಾಡಿಬಿಡೋದು ಅಷ್ಟೇ.
ಹಾ, ಅಷ್ಟೇ ಸರ್.
ಎಷ್ಟು ಪ್ರಮಾಣದಲ್ಲಿ ಬೇಕು ನಿಮಗೆ ಅದನ್ನು ಟೈಟ್ ಮಾಡಿ
ನಾವು 2 ಅವರ್ಸ್ ಆದ್ಮೇಲೆ ಇದನ್ನ ರಿಲೀಸ್ ಮಾಡಿದ್ರೆ ಈಸಿಯಾಗಿ ಎತ್ಕೋಬಹುದು.
ರಿಲೀಸ್ ಮಾಡ್ತೀವಿ ಈ ರೀತಿ. ಇದು ಬೆಸ್ಟ್ ಮೆಥಡ್ ಮ್ಯಾಮ್. ಬೇರೆ ಒಂದು mushroom ಪ್ಲಾಂಟ್ ಕಂಪೇರ್ ಮಾಡಿದ್ರೆ ಅಲ್ಲಿ ಅವರು ಈ ರೀತಿ ಇಟ್ಕೊಂಡಿಲ್ಲ.
ಓಕೆ ಸರ್.
ಅಂದರೆ ಸ್ವಲ್ಪ ಈಗ ನಾವು ಕಾಯಿಸೋದು ಕೂಡ ಜಾಸ್ತಿ ಬೇಕಾಗುತ್ತೆ, ಮತ್ತು ನೀರು ಜಾಸ್ತಿ ಬೇಕಾಗುತ್ತೆ. ಈ ಥರ ಸ್ಟೀಮ್ ಮಾಡೋದ್ರಿಂದ ನೀರು ಕಡಿಮೆ ಬೇಕಾಗುತ್ತೆ, ಬೇಗನೂ ಕೂಡ ಹಾರ್ಕೊಳ್ಳುತ್ತೆ, ಅದು ಪ್ಲಸ್ ಪಾಯಿಂಟ್ ಇದೆ.
ಬೇಗ ಆರ್ಕೊಳ್ಳುತ್ತೆ ಸರ್, ಅದೊಂದು ಪ್ಲಸ್ ಪಾಯಿಂಟ್ ಇದೆ.
ಮತ್ತು ಇದೆಲ್ಲ ಕೂಡ ಕಂಟಾಮಿನೇಷನ್ ಕೂಡ ಆಗೋದಿಲ್ಲ.
ಮತ್ತೆ ಸರ್ ಈ ತರದ ಬ್ಯಾರೆಲ್ ತಗೊಬೇಕಾಗುತ್ತೆ. ನಾನು ಆಕ್ಚುಲಿ ಮೊದ್ಲೆಲ್ಲ ನೋಡಿ ಆ ತರದ್ದು ಬ್ಯಾರೆಲ್ ತಗೊಂಡಿದ್ದೆ.
ಹಾಂ, ಆ ಥರ ತೊಗೊಂಡಿದ್ರಿ. ಹಾಂ ಹಾಂ,
ಅದು ಬೇಗನೆ ನಮ್ಗೆ ಹೊರ್ಟೋಗ್ಬಿಡುತ್ತೆ ಸರ್, ಲೈಫ್ ಬರೋದಿಲ್ಲ.
ಲೈಫ್ ಬರಲ್ಲ.
ಕೆಳಗಡೆ ನಂದು ಅದು ಏನ್ ಬೇಯುತ್ತಲ್ವಾ, ಸೊ ಹೋಲ್ಸ್ ಆಗ್ಬಿಡ್ತು, ಮತ್ತೆ ಕಂಟಾಮಿನೇಷನ್ ಬರುತ್ತೆ, ರಸ್ಟ್ ಫಾರ್ಮ್ ಆಗುತ್ತೆ.
ಓಕೆ.
ಇದು ಬಂದು ಕೆಮಿಕಲ್ ಬ್ಯಾರೆಲ್ ಅಂತ ಸರ್.
ಹ್ಞೂ ಹ್ಞೂ ಹ್ಞೂ,
ಇದು ಒಳಗಡೆ ಸ್ಟೀಲ್ ಈ ತರ ಕೋಟಿಂಗ್ ಇದೆ ಸರ್.
ಸ್ಟೀಲ್ ಕೋಟಿಂಗ್ ಇದೆ, ಹಾಗಾಗಿ ರೆಸ್ಟ್ ಹಿಡಿಯಲ್ಲ.
ಸ್ಟೀಲ್ ಕೋಟಿಂಗ್ ಇರೋದ್ರಿಂದ ರಸ್ಟ್ ಹಿಡಿಯೋದಿಲ್ಲ ಸರ್.
ಹಾಂ ಹಾಂ, ಇದೆಷ್ಟಾಗುತ್ತೆ ಮ್ಯಾಮ್?
ಮತ್ತೆ ಲೈಫ್ ಚೆನ್ನಾಗಿ ಬರುತ್ತೆ ಸರ್.
ಲೈಫ್ ಚೆನ್ನಾಗಿದೆ. ಇದೆಷ್ಟಾಗುತ್ತೆ ಮ್ಯಾಮ್?
ಸರ್ ಇದು 1000 ರುಪೀಸ್ ಆಗುತ್ತೆ ಸರ್.
ಹಾಂ ಹಾಂ.
ಅಂದ್ರೆ ಎಕ್ಸಾಕ್ಟ್ ಆ ಥರ ಇಲ್ಲ.
ಈಗ ಸಪೋಸ್ ನಮ್ಮ ಕಸ್ಟಮರ್ಸ್ಗೆ ಏನಾದರೂ ಕೂಡ ನಮ್ಮವರು ಯಾರು ಬೇಕು ಅಂತಂದರೆ ಇದನ್ನು ಕೂಡ ನೀವು ತರಿಸ್ಕೊಡ್ತೀರಾ? ಎಲ್ಲ ಎಂಟೈರ್ ಏನಾದ್ರು ಕೇಳಿದ್ರೆ ಕಸ್ಟಮರ್ಗಳು ತರಿಸ್ಕೊಡ್ತೀರಾ?
ಹಾ ಸರ್, ತರಿಸ್ಕೊಡ್ತೀವಿ ಸರ್. ಹ್ಞೂ, ತರಿಸ್ಕೊಡ್ತೀವಿ.
ಇದು ಓಪನ್ ಮಾಡಿ ನೋಡೋಣ ಹೇಗಿದೆ. ಈಗ ನೀವೇನು ಹೇಳಿದ್ರಲ್ಲ ವೈಟ್ಗೆ ಏನೋ ಇರುತ್ತೆ ಅಂತ ಹೇಳಿದ್ರೆ, ಸ್ಟೀಲ್ ಕೊಟ್ಟು ಹೇಳಿ ನೋಡಿ ಎಷ್ಟು ಗಟ್ಟಿ ಕೂತ್ಬಿಟ್ಟು.
ಹಾಂ ಸರ್, ಸ್ಟೀಲ್ ಕೋಟೆಡ್ ಇರುತ್ತೆ. ಆ ಕಟಿಂಗ್ ಪ್ಲೇಯರ್ ಎತ್ಕೊಬಾ
ಪಾಸ್ ಮಾಡು. ಈ ರೀತಿಯಲ್ಲಿ ಇರುತ್ತೆ ಮ್ಯಾಮ್ ಅದು. ಇದೆಲ್ಲ ರೆಸ್ಟ್ ಹಿಡಿಯಲ್ವಾ ಆ್ಯಕ್ಚುಲಿ ಇದು ಒಳಗಡೆ?
ಸರ್. ಇದೆಲ್ಲ ರಸ್ಟ್ ಹಿಡಿಯೋದಿಲ್ಲ ಸರ್, ಇದು ಸ್ಟೀಲ್ ಕೋಟೆಡ್ ಇರುತ್ತೆ.
ಹ್ಞೂ ಹ್ಞೂ,
ರಸ್ಟ್ ಹಿಡಿಯುತ್ತೆ ಅಂದ್ರೆ ಅದಕ್ಕೆ ಕಂಪೇರ್ ಮಾಡಿದ್ರೆ ಇದು ಅಷ್ಟು ರಸ್ಟ್ ಹಿಡಿಯಲ್ಲ, ಲೈಫ್ ಚೆನ್ನಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ.
ರಸ್ಟ್ ಹಿಡಿಯಲ್ಲ, ಲೈಫ್ ಚೆನ್ನಾಗಿ ಬರುತ್ತೆ. ಹಾಂ, ಅದಕ್ಕೋಸ್ಕರ ಮಾಡಿದ್ರಿ.
ಮತ್ತೆ ಥಿಕ್ನೆಸ್ ತುಂಬಾ ಇರುತ್ತೆ ಸರ್ ಇದು, ಅದು ಥಿಕ್ನೆಸ್ ಬರೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆಯಿಲ್ ಡ್ರಮ್ಸ್ ಬರುತ್ತಲ್ವಾ, ಆ ಥಿಕ್ನೆಸ್ ಇಲ್ಲ.
ಹ್ಞೂ ಹ್ಞೂ ಹ್ಞೂ,
ಇದು ಕೆಮಿಕಲ್ ಬ್ಯಾರಲ್ ಸರ್, ಇದು ಥಿಕ್ನೆಸ್ ಬರುತ್ತೆ.
ಕೆಮಿಕಲ್. ಓಕೆ,
ಇದು ನಾವು 2 ಅವರ್ಸ್ ಚೆನ್ನಾಗಿ ಬಾಯ್ಲ್ ಮಾಡಬೇಕು ಸರ್. ಒಳ್ಳೆ ಒಂದು ಉರಿನಲ್ಲಿ ಬಾಯ್ಲ್ ಮಾಡ್ಕೋಬಹುದು. ನಾವು ಇದನ್ನ ಈ ತರ ಕಟ್ಟಿಗೆ ಬೇಕಿದ್ರು ಯೂಸ್ ಮಾಡ್ಬೋದು, ಇಲ್ಲ ಅಂತಂದ್ರೆ ತೆಂಗಿನಕಾಯಿದು ವೇಸ್ಟ್ ಏನಿದೆಯೋ ಅದನ್ನು ಕೂಡ ಯೂಸ್ ಮಾಡ್ಬೋದು.
ಅದನ್ನು ಯೂಸ್ ಮಾಡ್ಬೋದು.
ಅದು ಸ್ವಲ್ಪ ಕಡಿಮೆ ರೇಟಲ್ಲಿ ಸಿಗುತ್ತೆ. ಇದಂದ್ರೆ ನಮ್ಗೆ ಸ್ವಲ್ಪ ಕಾಸ್ಟ್ ಜಾಸ್ತಿ ಆಗುತ್ತೆ ಸರ್.
ಓಕೆ,
ನಮ್ಗೆ ಯಾವ್ದು ಅವೈಲಬಲ್ ಇದೆಯೋ ನಿಯರ್ ಬೈ ಅದರಲ್ಲಿ ನಾವು ಮಾಡ್ಕೊಬೋದು.
ಇವಾಗ ನೀವು ಆಲ್ರೆಡಿ ಈ ಒಂದು ಚೀಲನ ಹಾಕಿದ್ರಿ, ಇದನ್ನೆಲ್ಲ ಒಂದು 2 ಅವರ್ ಬೇಯಿಸ್ಬೇಕು ಅಂತಂದ್ರೆ ಅದಾದ ನಂತರ ನೆಕ್ಸ್ಟ್ ಪ್ರೊಸೀಜರ್ ಏನು ಮಾಡ್ತೀರಿ ನೀವು?
ಹಾಂ ಸರ್. ಅದಾದ್ಮೇಲೆ ಸರ್ ಇಲ್ಲಿ ತಗೊಂಬಂದು ನಾವು ಆರಾಕೊಂತೀವಿ. ಇನ್ ಕೇಸ್ ಸರ್ ಮಳೆಗಾಲ ಬಂತು ಅಂದ್ರೆ ನಮ್ಗೆ ಅಲ್ಲಿ ಸ್ಟೀಮಿಂಗ್ ಆಯ್ತು, ಇನ್ನೂ ಸ್ವಲ್ಪ ನೀರ್ ಅದ್ರಲ್ಲಿ ವಾಟರ್ ಕಂಟೆಂಟ್ ಇದೆ ಅಂದ್ರೆ ನಾವು ವಾಷಿಂಗ್ ಮಿಷಿನ್ ಯೂಸ್ ಮಾಡ್ತೀವಿ ಸರ್.
ನೀರಿನ ಕಂಟೆಂಟ್ ಜಾಸ್ತಿ ಇದೆ ಅಂತ ಅನ್ನೋದಾದ್ರೆ.
ಹೌದು ಸರ್, ಬೇಗ ಆರಿಸ್ಕೊಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಇದರಲ್ಲಿ ನಾವು ಸರ್ ವಾಷಿಂಗ್ ಮಿಷಿನ್ ಅಲ್ಲಿ ನಾವು ಸ್ಪಿನ್ನಿಂಗ್ ಮಾತ್ರ, ಇದೇನು ವಾಷಿಂಗ್ ಮಿಷಿನ್ ಇದೆಯೋ ಅದನ್ನ ತೆಗೆದ್ಬಿಟ್ಟು ಸ್ಪಿನ್ನಿಂಗ್ ಮೆಥಡ್ ಮಾತ್ರ ಯೂಸ್ ಮಾಡ್ಕೊಬೇಕು ಸರ್.
ಹೌದಾ? ಹಾಂ.
ಅವರು ವಾಷಿಂಗ್ ಮಿಷಿನ್ ರಿಪೇರಿ ಮಾಡೋರ್ಗೆ ಹೇಳಿದ್ರೆ ಸ್ಪಿನ್ನಿಂಗ್ ಮೆಥಡ್ ಹಾಕ್ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇದೊಂದು ಸ್ವಿಚ್ ಹಾಕಿ ಬನ್ನಿ, ಅಲ್ಲಿ ಆಗುತ್ತೆ ಸರ್. ಸ್ಪಿನ್ ಆದಾಗ ಏನ್ ಎಕ್ಸೆಸ್ ವಾಟರ್ ಇದೆಯೋ ಆ ಕಡೆ ಹೊರಟೋಗುತ್ತೆ.
ಹಾಂ ಹಾಂ ಹೊರಟೋಗುತ್ತೆ.
ಆಗ ನಮ್ಗೆ ಇನ್ನೂ ಸ್ವಲ್ಪ ಬೇಗ ಆರೋದಿಲ್ಲ ಅಂದಾಗ ಇದನ್ನ ಯೂಸ್ ಮಾಡ್ತೀವಿ.
ಅಂದರೆ ಈಗ ಒಂದು ಮಳೆಗಾಲದಲ್ಲಿ ಏನು ಆರೋದಿಲ್ಲ ಅಂತಂದಾಗ ಆ ಟೈಮ್ನಲ್ಲಿ ಮಾತ್ರ ನೀವು ಸ್ಪಿನ್ನಿಂಗ್ ಮಾಡ್ಕೋದು, ಆರಿಸೋದಕ್ಕೋಸ್ಕರ ಇದು ಯೂಸ್ ಮಾಡ್ತೀರಿ.
ಹಾಂ ಸರ್, ನೀರು ಹೊರಗಡೆ ಹೋಗ್ಲಿ ಅನ್ನೋ ಉದ್ದೇಶಕ್ಕೋಸ್ಕರ ಯೂಸ್ ಮಾಡ್ಕೊತೀವಿ ಸರ್.
ಓಕೆ.
ನಂಗೆ ಡೈರೆಕ್ಟ್ ಹಾಕ್ಬಾರ್ದು, ಆ ಬ್ಯಾಗ್ ತೆಗೆದು ಹುಲ್ಲೇನಿದೆಯೋ ಹುಲ್ ಮಾತ್ರ ಹಾಕೋಬೇಕು ಸರ್.
ಹ್ಞೂ ಹ್ಞೂ ಓಕೆ, ಅದು ಪಾಸ್ ಮಾಡೋದನ್ನ ಸ್ಟಾರ್ಟ್
ಇದ್ರೊಳಗಡೆ ಹಾಕೊಂಡು ಸರ್ ಅಲ್ಲಿಂದ ನಾವೇನ್ ತಗೊಂಬರ್ತಿರೋ ಬೇಯಿಸಿ ಅದನ್ನ ಇಲ್ಲಿ ತಗೊಂಬಂದು ನಾವೇನಾದ್ರೂ ಮಳೆಗಾಲ ಇಲ್ಲ ಅಂತಂದ್ರೆ, ಬೇಸಿಗೆ ಇತ್ತು ಅಂದ್ರೆ ನಾವು ಡೈರೆಕ್ಟ್ ಈ ತರ ಆರಿಸ್ಕೊಬೋದು.
ಹಾಕ್ಬಿಡ್ತೀರಿ. ಓಕೆ
ನಾವೇನಾದ್ರೂ ಮಳೆಗಾಲ ಇದೆ, ಸ್ವಲ್ಪ ಹುಲ್ಲು ಆರ್ಲಿಕ್ಕೆ ಟೈಮ್ ತಗೊಂತಿದೆ ಅಂದ್ರೆ ನಾವು ಈ ಮೆಥಡ್ ಯೂಸ್ ಮಾಡ್ತೀವಿ ಸರ್. ಇದು ವಾಷಿಂಗ್ ಮಿಷಿನ್ ಸ್ಪಿನ್ನಿಂಗ್ ಮಾಡೋದು.
ಓಕೆ
ಸೊ ಅಲ್ಲಿಂದ ತಗೊಂಬಂದು ಈ ತರ ಹುಲ್ಲು ಆ ಗೋಣಿನೇ ಹಾಕ್ಬಾರ್ದು. ಸೊ ಈ ತರ ಟಬ್ಬಲ್ ತಗೊಂಡು ಇಲ್ಲಿ ಹುಲ್ಲು ಹಾಕ್ಬೇಕಾಗುತ್ತೆ ಸರ್.
ಓಕೆ.
ಈ ತರ ಮಾಡೋದ್ರಿಂದ ಸರ್ ನಮಗ್ ಬೇಗ ಒಂದ್ ಸರ್ ಇದು ಸ್ವಲ್ಪ ಒಂದ್ ಅರ್ಧಕ್ಕೆ ಹಾಕೊಬೇಕು ಸರ್, ಯಾಕಂದ್ರೆ ಅದು ತಿರುಗ್ಬೇಕಾಗುತ್ತಲ್ವಾ, ಅದಕ್ಕೆ ಸ್ವಲ್ಪ ಸ್ಪೇಸ್ ಕೊಡ್ಬೇಕು.
ಇದು ಫುಲ್ ತುಂಬಬೇಕಾಗತ್ತೆ ಈಗ ಮ್ಯಾಮ್? ಈಗ ಇಷ್ಟು ಕೆಜಿ ಅಂತ ಈಗ ವಾಷಿಂಗ್ ಮಿಷಿನಲ್ಲಿ ಇರುತ್ತಲ್ವಾ? ಹ್ಞೂ ಹ್ಞೂ ಹ್ಞೂ
ಈಗ ನಾರ್ಮಲ್ ಆಗಿ ನಾವೇನ್ ಬಟ್ಟೆ ವಾಶ್ ಮಾಡಕ್ ಅವಾಗ ಮೆಥಡ್ ಯೂಸ್ ಮಾಡ್ತೀವೋ ಫುಲ್ ಹಾಕಿದ್ರೆ ಅದು ತಿರುಗೋದಿಲ್ಲ ಸರ್, ಇಟ್ಕೊಂಡ್ಬಿಡುತ್ತೆ.
ಹ್ಞೂ.
ಒಂದ್ ಮುಕ್ಕಾಲಷ್ಟು ಹಾಕಿ ಸ್ವಿಚ್ ಆನ್ ಮಾಡ್ಬೇಕು ಸರ್. ಸರ್ ಅಲ್ಲಿ ನೀರ್ ಬರುತ್ತೆ.
ಈಗ ಡೈರೆಕ್ಟ್ ಸೆಟ್ ಆಗಿದೆ ಮ್ಯಾಮ್ ಇದು ಸ್ಪಿನ್ನಿಂಗ್ ಅಂತಲೇ ಡೈರೆಕ್ಟ್ ಸೆಟ್ ಆಗಿದೆ.
ಹಾ, ಡೈರೆಕ್ಟ್ ಸೆಟ್ ಆಗಿದೆ ಸರ್. ನಾವು ಯಾವ್ದಾದ್ರು ಲೋಕಲ್ ರಿಪೇರರ್ಸ್ ತಗೊಂಬಂದ್ರೆ ಸರ್ ಇದ್ರ ಮೇಲೆ ಇರೋ ಇದನ್ನ ತೆಗೆದ್ಬಿಟ್ಟು ರೆಡಿ ಮಾಡಿ
ಹ್ಞೂ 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 ಓಕೆ. ಇದನ್ನೀಗ ಅಕಸ್ಮಾತ್ ಏನಾದ್ರು ಇಲ್ಲಿ ಬೆಟ್ಟಾಗಿತ್ತು ಅಂದ್ರೆ ಇನ್ನೂ ಸ್ವಲ್ಪ ಉಳ್ಕೊಂಡಿದೆ ಅಂತಂದ್ರೆ ಅದನ್ನು ಎಕ್ಸಾಸ್ಟ್ ಮಾಡುತ್ತೆ, ಹೊರಗಡೆ ಹಾಕುತ್ತೆ.
ಹೋಗುತ್ತೆ ಸರ್. ಹೊರಗಡೆ ನೀರ್ ಬರುತ್ತೆ ಸರ್ ಅದ್ರಲ್ಲಿ.
ಇದು ಒಟ್ಟಲ್ಲಿ ನಾನು ಈ ಒಂದು mushroom ಪ್ಲಾಂಟ್ನಲ್ಲಿ ಇದೊಂದು ಎಕ್ಸ್ಟ್ರಾ ನೋಡ್ತಾ ಇದ್ದೀನಿ, ಯಾಕೆಂತಂದ್ರೆ ಯಾರು ಕೂಡ ಈ ಥರ ಯೂಸ್ ಮಾಡ್ತಾ ಇಲ್ಲ ಆಕ್ಚುಲಿ,
ಸರ್ ಇದನ್ಗೇನೆ ಮಿಷಿನ್ಸ್ ಬರುತ್ತೆ ಸರ್, ಆರ್ಸ್ಕೊಳ್ಳೋದಕ್ಕೆ ಮಿಷಿನ್ಸ್ ಬರುತ್ತೆ. ಅದೆಲ್ಲ ತುಂಬಾ ಕಾಸ್ಟ್ ಆಗುತ್ತೆ.
ಕಾಸ್ಟ್ಲಿ ಆಗುತ್ತೆ.
ನಾವೊಂದು 60,000 70,000 ಆಗುತ್ತೆ. ಸೊ ನಾವು ಸಣ್ಣ ಮಟ್ಟದಲ್ಲಿ ಮಾಡ್ತೀವಿ, ನಮ್ಗೆ ಫಸ್ಟೇ ಸ್ಟಾರ್ಟಿಂಗ್ ಅಲ್ಲೇ ನಾವು ಸಕ್ಸೀಡ್ ಆಗ್ತಿರೋ ಇಲ್ಲೋ ಗೊತ್ತಿಲ್ವಲ್ಲ ಸರ್, ಅದಕ್ಕೋಸ್ಕರ ಎಲ್ಲ ತಂದಿಟ್ಕೊಳೋದೇ ಅವಶ್ಯಕತೆ ಇಲ್ಲ.
ಹೌದೌದು, ಅದಕ್ಕೋಸ್ಕರ
ಈ ತರ ಮಾಡಿ ಇದರಿಂದ ಏನ್ ಬರುತ್ತೋ ಪ್ರಾಫಿಟ್ ಅದ್ರ ಮೇಲೆ ನಾವು ಇನ್ವೆಸ್ಟ್ ಮಾಡ್ತಾ ಹೋಗ್ಬೇಕು ಸರ್.
ಇನ್ವೆಸ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಪ್ಲಾನ್ ಮಾಡಿದ್ದಾರೆ. ಈಗ ಇದನ್ನು ರನ್ ಆಗ್ತಿರುವಂಥ ಟೈಮ್ನಲ್ಲಿ ಈಗ ಅಲ್ಲಿ ನೀರು ಹೊರಗಡೆ ಬರುತ್ತೆ ಅದು?
ಹಾ ಸರ್, ಇಲ್ಲಿ ನೀರ್ ಬರುತ್ತೆ ಸರ್ ಒಂದೆರಡು.
ಇಲ್ಲಿ ಇಲ್ಲಿ ಬರ್ತಾ ಇದೆ, ಇಲ್ಲಿ ಬರ್ತಾ ಇದೆ ಮೇಡಮ್.
ಹಾ ಸರ್,
ಪೈಪಲ್ಲಿ ಪೈಪ್ ಹೋಗಿದೆ, ಹೊರಗಡೆ ನೀರು ಬರ್ತಾ ಇದೆ.
ಹಾ ನೀರು ಸರ್.
ಇದಾದ ನಂತರ ಈಗ ನೆಕ್ಸ್ಟ್ ಈ ಪ್ರೊಸೀಜರ್ ಆದ ನಂತರ ಏನು ಮಾಡ್ತೀರಿ?
ಇದು ಹಾಕೋದಕ್ ಮೊದಲು ಕೂಡ ನಾವು ಇದನ್ನೆಲ್ಲ ಹೈಜೀನ್ ಆಗಿ ಕ್ಲೀನ್ ಮಾಡ್ಕೊಂಡಿರ್ಬೇಕು ಸರ್.
ಕ್ಲೀನ್ ಮಾಡ್ಕೊಂಡಿರ್ಬೇಕಾಗತ್ತೆ,
ಡೆಟಾಯಿಲ್ ವಾಟರ್ ಹಾಕಿ ಕ್ಲೀನ್ ಮಾಡ್ಕೊಂಡಿರ್ಬೇಕು. ಅದಾದ್ಮೇಲೆ ಸರ್ ನಾವು
ಅದನ್ನು ಆಫ್ ಮಾಡ್ಬೇಕು.
ನೀವು ವಾಷಿಂಗ್ ಮಿಷಿನ್ಗೆ ಹಾಕಿದ್ರೆ ಇವತ್ತು ಒಂದು ಸ್ವಲ್ಪ ಕ್ಲೌಡಿ ಇದ್ದಿದ್ರಿಂದ ಸ್ವಲ್ಪ ಆರ್ತಾ ಇಲ್ಲ ಅಂತ ಅಂದ್ಬಿಟ್ಟು ನೀವು ಡೈರೆಕ್ಟ್ ಇಲ್ಲಿ ಹಾಕೊಂಡ್ರೆ, ಇದಾದ ನಂತರ ನೀವು ನೆಕ್ಸ್ಟ್ ಏನು ಮಾಡ್ತಾ ಇದ್ರಿ? ಹಾಂ, ಹೇಳಿ.
ಇದಾದ್ಮೇಲೆ ಸರ್ ಈ ಟಾರ್ಪಲ್ಗೆಲ್ಲ ನಾವು ಆಕ್ಚುಲಿ ಮೊದಲೇ ಇದು ಡೆಟೈಲ್ ಹಾಕಿ ಕ್ಲೀನ್ ಮಾಡಿರ್ತೀವಿ.
ಓಕೆ
ಸುತ್ತು ಏರಿಯಾಸ್ ಕೂಡ ಕ್ಲೀನ್ ಮಾಡ್ಕೊಬೇಕು ಸರ್.
ಓಕೆ.
ಕ್ಲೀನ್ ಮಾಡ್ಕೊಂಡು ಇಲ್ಲಿ ಹುಲ್ಲು ಈ ತರ ಹಾರಾಕೋಬೇಕು. ಹಾರಾಕೊಂಡಿದ್ದಾದ್ಮೇಲೆ ಸರ್ ಈ ತರ ಒಂದು ತಗೊಂಡು ಸ್ವಲ್ಪ ಈ ತರ ಅವಾಗ ಅವಾಗ ನಾವು ಈ ತರ
ಹ್ಞೂ, ಅಂದರೆ ಆರ್ಲಿ ಅಂತ ಹೇಳಿ ಮಾಡ್ತಾ ಇರುವಂಥದ್ದು.
ಮಾಡ್ಕೊಬೇಕು ಸರ್. ಈ ತರ ಮಾಡೋದ್ರಿಂದ ಗಾಳಿ ಚೆನ್ನಾಗಿ ಆಡುತ್ತಲ್ವ ಸರ್, ಸೊ ಬೇಗ ಆರ್ಕೊಳ್ಳುತ್ತೆ ಅನ್ನೋದಕ್ಕೋಸ್ಕರ ಫ್ಯಾನ್ ಹಾಕೊಂಡಿದೀವಿ ಸರ್ ನಾವು ಆಕ್ಚುಲಿ.
ಓಕೆ. ಹ್ಞೂ, ಓಕೆ. ಹಾಂ,
ಕೆಲವರೆಲ್ಲ ಏನ್ ಮಾಡ್ತಾರೆ ಅಂದ್ರೆ ಡೈರೆಕ್ಟ್ ಸನ್ಲೈಟ್ ಅಲ್ಲೇ ಹಾಕ್ತಾರೆ. ಸೊ ಸನ್ಲೈಟ್ ಅಲ್ಲಿ ಹಾಕ್ಬಾರ್ದು ಸರ್ ಇದನ್ನ, ಯಾಕಂದ್ರೆ ಕಂಟಾಮಿನೇಷನ್ ಜಾಸ್ತಿ ಬರುತ್ತೆ ಅನ್ನೋ ಕಾರಣಕ್ಕೋಸ್ಕರವಾಗಿ. ಕ್ಲೋಸ್ಡ್ ಏರಿಯಾ ಇದ್ರೆ ನಮ್ಗೆ ಒಳ್ಳೇದು ಸರ್ ಅದು ಆರೋದಕ್ಕೆ
ಅಂದರೆ ಫ್ಯಾನ್ ಹಾಕೊಂಡ್ರೆ ಮಾಡಿದ್ರೆ ಬೆಸ್ಟ್ ಆಗುತ್ತೆ. ಒಟ್ಟು ಹೊರಗಡೆ ನಾವು ಎಕ್ಸ್ಪೋಸ್ ಮಾಡಿದಾಗ ಸ್ವಲ್ಪ
ಬೆಸ್ಟ್. ಎಕ್ಸ್ಪೋಸ್ ಮಾಡಿದಾಗ ಸರ್ ಗಾಳಿ ತುಂಬಾ ಬಂದಾಗ ಅದರಿಂದ ಡಸ್ಟ್ ಪಾರ್ಟಿಕಲ್ಸ್ ಎಲ್ಲ ಬಂದು ಕೂರುತ್ತೆ.
ಗಾಳಿ ಬರುತ್ತೆ.
ಸೊ ಆಗ ನಮ್ಗೆ ಕಂಟಾಮಿನೇಷನ್ ಆಗೋ ಚಾನ್ಸಸ್ ಇರುತ್ತೆ ಅನ್ನೋ ಕಾರಣ
ತೇವಾಂಶ ಇದೆ ಅನ್ನೋದಾದ್ರೆ, ಇನ್ನೂ ಸ್ವಲ್ಪ ಆರಬೇಕು ಅನ್ನೋದಾದ್ರೆ ನೀವು ಇಲ್ಲಿ ಆರಾಕ್ತೀರಿ, ಜೊತೆಗೆ ಇನ್ನೂ ಸ್ವಲ್ಪ ಫ್ಯಾನ್ ಕೂಡ ಹಾಕೊಳ್ತೀರಿ.
ಆಗ ಫ್ಯಾನ್ ಹಾಕೋ
ಅವಾಗ ಅದ್ರ ಜೊತೆಗೆ ಇದರಲ್ಲೂ ಕೂಡ ನೀವು ಅದನ್ನ ತಿರುಗ್ತಾ ಇರ್ತೀರಿ, ಸ್ವಲ್ಪ ಆರ್ಲಿ ಅಂತೇಳಿ.
ತಿರುತ್ತಾ ಇರ್ಬೇಕು ಸರ್ ಒಂದೆರಡು ಸಲ.
ಇದು ಎಷ್ಟು ಪ್ರಮಾಣ ಆರ್ಬೇಕಾಗತ್ತೆ ಟೋಟಲ್?
ಸರ್ ಇದು 80% ಆರಿರ್ಬೇಕು ಸರ್, 20% ಮಾಯ್ಶ್ಚರ್ ಕಂಟೆಂಟ್ ಇರಬೇಕು.
80% ಮಾಯ್ಶ್ಚರ್ ಕಂಟೆಂಟ್ ಇರಲೇಬೇಕು.
ಅದು ನಮ್ಗೆ ಹೇಗೆ ಗೊತ್ತಾಗುತ್ತೆ ಅಂತಂದ್ರೆ ಸರ್, ನಾವು ಈ ತರ ಇಟ್ಕೊಂಡು ಹುಲ್ಲನ್ನು ಇಸಿದಾಗ ಯಾವುದೇ ರೀತಿ ನೀರು ತೊಟ್ಟಿಕ್ಬಾರ್ದು.
ನೀರು ಬರಬಾರ್ದು, ತೊಟ್ಟಿಗೆ ಬಾರದು.
ಬಟ್ ನಮಗೆ ಕೈ ತೇವ ಆಗಿದೆ ಅನ್ನೋದು ಗೊತ್ತಾಗ್ಬೇಕು ಸರ್. ಈ ತರ ತೇವ ಆಗಿರ್ಬೇಕು ಕೈ.
ಹಾಂ ಹಾಂ. ಹಿಂಗೆ ಬಂದಾಗ ಇಲ್ಲೆಲ್ಲೂ ಕೂಡ ನೀರು ಬರಬಾರ್ದು, ಜೊತೆಗೆ ಒಂದು ತೇವ ಆಗಿದೆ ಅನ್ನೋ ರೀತಿ ಅನಿಸ್ಬೇಕು, ಬಟ್ ನೀರು ಇರಬಾರ್ದು ಇದರಲ್ಲಿ.
ಬರಬಾರ್ದು, ಬಟ್ ತೇವ ಆಗಿರ್ಬೇಕು. ನೀರು ಇರಬಾರ್ದು.
ಈ ರೀತಿ ಇರಬೇಕು. ಈ ರೀತಿ ಇದ್ದಾಗ ಇದು ಸೂಕ್ತವಾಗಿರುತ್ತೆ ಅನ್ನೋ ಥರ ನೀವು ಹೇಳ್ತಾ ಇದ್ದೀರಿ.
ಸರ್. ಅಂದ್ರೆ ಸರ್ ಇದ್ರಲ್ಲೂ ಕೂಡ ನಾವು ಮಳೆಗಾಲದಲ್ಲಿ ಇನ್ನೂ ಸ್ವಲ್ಪ ಡ್ರೈ ಜಾಸ್ತಿ ಮಾಡ್ಕೊಬೇಕಾಗುತ್ತೆ. ನಾವು ಬೇಸಿಗೆನಲ್ಲಿ ಸ್ವಲ್ಪ ವಾಟರ್ ಕಂಟೆಂಟ್ ಅಂದ್ರೆ ಮಾಯಿಶ್ಚರ್ ಸ್ವಲ್ಪ ಇದ್ರೂ ಕೂಡ ಪ್ರಾಬ್ಲಮ್ ಇಲ್ಲ. ಈಗ ಆಲ್ರೆಡಿ ವೆದರೇ ಕೂಲ್ ಇರೋದ್ರಿಂದ ಈಗ ಸ್ವಲ್ಪ ಇನ್ನೂ ಸ್ವಲ್ಪ ಡ್ರೈ ಮಾಡ್ಕೊಂಡ್ರೆ ಬೆಟರ್ ಸರ್.
ಬೆಟರ್ ಆಗುತ್ತೆ. ಇವಾಗ ಇದೆಲ್ಲ ರೆಡಿ ಆಗಿದೆ ಮ್ಯಾಮ್. ನೆಕ್ಸ್ಟ್ ಏನು ಮಾಡ್ತೀರಿ, ಏನು ಪ್ರೊಸೀಜರ್ ಸ್ಟಾರ್ಟ್ ಮಾಡ್ತೀರಿ?
ನೆಕ್ಸ್ಟ್ ಸರ್ ಈಗ ಸ್ಪಾನಿಂಗ್ ಬ್ಯಾಗಿಂಗ್ ಮಾಡೋದು ಸರ್, ಅದು ಈಗ ತೋರಿಸ್ತೀನಿ.
ಓಕೆ.
ಇದು ಬಂದು PP cover sir, 51 ಮೈಕ್ರಾನ್ ಇದೆ, 12 by 24 size ಇದೆ ಸರ್.
ಹಾಂ,
ನಮಗೆ ಸ್ಟಾರ್ಟಿಂಗ್ ಮಾಡಬೇಕಾದವರು ಇಷ್ಟು ದೊಡ್ಡ ಸೈಜಲ್ಲಿ ಮಾಡಬಾರ್ದು, ಒಂದು ಚಿಕ್ಕ ಸೈಜಲ್ಲಿ ಸ್ಟಾರ್ಟ್ ಮಾಡಬೇಕು.
ಓಕೆ
ಒಂದು 2 kg 1 kg bag ಬರುತ್ತಲ್ವ, ಅದ್ರಲ್ಲಿ ಮಾಡಬೇಕು ಸರ್.
ಓಕೆ.
ಅಂದರೆ ಅದು ಇಲ್ಲಿದೆ ನೋಡಿ ಸರ್, ಈ ಥರ ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಮಾಡಬೇಕು. ಯಾಕೆ ನಾವು ಎಕ್ದಮ್ ಫಸ್ಟೇ ನಾವು ದೊಡ್ಡದು ಬ್ಯಾಗ್ ತೊಗೊಬಾರ್ದು ಅಂದರೆ ಕಂಟಾಮಿನೇಷನ್ ಬಂದಾಗ ಜಾಸ್ತಿ ವೇಸ್ಟ್ ಆಗಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ.
ವೇಸ್ಟ್ ಆಗಬಾರ್ದು ಅಂತ ಹೇಳಿ. ಹಾಂ,
ಇದು ಸರ್ PP bag ಅಂತ ಕರಿತೀವಿ ಇದನ್ನು. ಇದು ನಮಗೆ ಒಂದು 250 ರುಪೀಸ್ ಬೀಳುತ್ತೆ ಸರ್ ಪರ್ kgಗೆ.
Per kg. ಹಾಂ, ಇದನ್ನ ಈ ರೀತಿ ಫೋಲ್ಡ್ ಮಾಡ್ಕೋಬೇಕಾ?
ಇದು ಈ ಥರ ಫೋಲ್ಡ್ ಮಾಡ್ಕೊಬೇಕು ಸರ್.
ಹಾಂ,
ಈ ಥರ ಫೋಲ್ಡ್ ಮಾಡಿಕೊಂಡು ಈ ಥರ ರಬ್ಬರ್ ಬ್ಯಾಂಡ್ ಸಿಗುತ್ತೆ ಸರ್, ಈ ರಬ್ಬರ್ ಬ್ಯಾಂಡ್ ಹಾಕೋಬೇಕು.
ಓಕೆ.
ನಾವು ಯಾಕೆ ಈ ಥರ ಫೋಲ್ಡ್ ಮಾಡ್ಕೊತೀವಿ ಅಂದರೆ ಸರ್, ಒಂದು ಶೇಪ್ ಬರಲಿ ಅನ್ನೋ ಕಾರಣಕ್ಕೋಸ್ಕರ. ಮತ್ತು ನಾವು ಇದೆಲ್ಲ ಟಚ್ ಮಾಡಿರ್ತೀವಿ ಸರ್, ನಾವು ಕೈಯಿಂದ ಡೈರೆಕ್ಟ್ ಟಚ್ ಇರುತ್ತೆ, ಬಟ್ ಒಳಗಡೆ ಇರೋದು ಯಾವುದೇ ರೀತಿ ಟಚ್ ಆಗಿರೋಲ್ಲ ಅನ್ನೋ ಕಾರಣಕ್ಕೋಸ್ಕರ ಈ ಥರ ರಬ್ಬರ್ ಹಾಕ್ಕೊಬೇಕು ಸರ್.
ಹ್ಞೂ, ಟಚ್ ಆಗಿರೋಲ್ಲ.
ಸ್ಪಾನ್ ಬಿಡಿಸ್ಕೊಡಿ. ಶೇಪ್ ಬರುತ್ತೆ. ಈಗ ನೋಡಿ, ಇಲ್ಲಿ ಬ್ಯಾಗ್ ಕೂರೋದಕ್ಕೆ ಒಂದು ಶೇಪ್ ಬರುತ್ತಲ್ಲ, ಆ ಥರ ಒಂದು ಶೇಪ್ ಮಾಡ್ಕೋಬೇಕು ಸರ್.
ಹ್ಞೂ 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 okay
ಆ್ಯಕ್ಚುಲಿ ನಾನು ಫಸ್ಟು ಬರೋರಿಗೆಲ್ಲನೂ ಲೇಯರ್ ಮೆಥಡೇ ಪ್ರಿಫರ್ ಮಾಡ್ತೀನಿ ಸರ್.
okay
ಯಾಕಂದರೆ ಸ್ಪಾನ್ ಯಾವ ರೀತಿ ರನ್ ಆಗ್ತಿದೆ ಅನ್ನೋದನ್ನ ಅಬ್ಸರ್ವ್ ಮಾಡೋಕ್ಕೋಸ್ಕರ ನಾನು ಟ್ರೈನಿಂಗ್ ಏನು ಕೊಡ್ತೀನೋ ಅವ್ರಿಗೆಲ್ಲ ಲೇಯರ್ ಮೆಥಡೇ ಹೇಳ್ಕೊಡ್ತೀನಿ. ನಾವು ಇದರಲ್ಲಿ ಮೆಥಡ್ಸ್ ಮಾಡ್ತಾರೆ ಸರ್. ಫಸ್ಟೇ ಈ ಥರ ಸ್ಪ್ರೆಡ್ ಮಾಡಿಬಿಟ್ಟು ಸ್ಪಾನ್ನ ಹಾಗೆ ತುಂಬ್ತಾರೆ.
okay
ಅದು ಎಕ್ಸ್ಪೀರಿಯನ್ಸ್ ಆದಮೇಲೆ ಮಾಡಬೇಕು ಸರ್. ಯಾಕಂದರೆ ನಾವು ಅದೇ ರೀತಿ ತುಂಬಿದಾಗ ಸ್ಪಾನ್ ಯಾವ ರೀತಿ ರನ್ ಆಗ್ತಿದೆ ಅನ್ನೋದು ಗೊತ್ತಾಗೋದಿಲ್ಲ first ಬಿಗ್ನರ್ಸ್ಗೆ.
okay
ಅದಕ್ಕೋಸ್ಕರ ಲೇಯರ್ ಮೆಥಡು ಫಸ್ಟ್ ಮಾಡೋರಿಗೆ ಪ್ರಿಫರ್ ಮಾಡಿ ಅಂತ ಹೇಳ್ತೀನಿ ಸರ್.
okay
ಮತ್ತು ಈ ಒಂದು ಬ್ಯಾಗಿಗೆ 200 ಗ್ರಾಮ್ ಅಷ್ಟು ಸ್ಪಾನ್ ಬೇಕಾಗುತ್ತೆ ಸರ್. 1 ಕೆಜಿನಲ್ಲಿ 4 to 5 bag ಮಾತ್ರ ಮಾಡ್ತೀವಿ.
200 gram. Okay
ಸೊ ಒಂದೇ ಬ್ಯಾಗಲ್ಲಿ 1 kg spawn ಹಾಕಿನೂ ಮಾಡ್ಬೋದು ಸರ್. ಬಟ್ ಆದರೆ ಬರುವಂತಹ ಈಲ್ಡ್ ಏನಿದೆಯೋ ಸೇಮ್ ಇರುತ್ತೆ ಸರ್.
okay
ಈಗ 200 ಗ್ರಾಮ್ಗೆ ಏನು ಈಲ್ಡ್ ಕೊಡುತ್ತೋ ಅದೇ ಈಲ್ಡ್ ಕೊಡುತ್ತೆ. ನಾವು ಭತ್ತದಲ್ಲೂ ಎಷ್ಟು ಬ್ಯಾಗ್ ಒಳಗಡೆ ಜಾಸ್ತಿ ಮಾಡ್ತೀರೋ ಅಷ್ಟು ನಮಗೆ ಒಳ್ಳೇದು, ಜಾಸ್ತಿ ಮಶ್ರೂಮ್ ಜಾಸ್ತಿ ಬರುತ್ತೆ. ಇಲ್ಲಿ ಏನೇ ಯೂಸ್ ಮಾಡೋದಿದ್ರು ನಾವು ಡೆಟಾಯಿಲಲ್ಲಿ ಮೊದಲೇ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಬೇಕು ಸರ್.
ಹ್ಞೂ ಏನು ಪರ್ಪಸ್ ಮ್ಯಾಮ್ ಅದಕ್ಕೆ?
ಯಾವುದೋ ಹಾಗೆ ಯೂಸ್ ಮಾಡ್ಬಾರ್ದು. ಇದರಲ್ಲಿ ಏನಾದರೂ ಬ್ಯಾಕ್ಟೀರಿಯಾಸ್ ಇದ್ದು ಒಳಗಡೆ ಆದರೆ ಅಲ್ಲಿ ಕಂಟಾಮಿನೇಷನ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾವು ಯಾವ ರೀತಿ ರೋಗ ಬರೋದು ಸರ್.
ಓಕೆ, ಕಂಟಾಮಿನೇಷನ್ ಅಂತಂದರೆ ಅದು ರೋಗ ಬರುತ್ತೆ ಅಂತ ಹೇಳ್ತಿದ್ರು.
ನಾವು ಎಷ್ಟು ಹೈಜಿನಿಕ್ ಆಗಿ ಇಲ್ಲಿ ಮೇಂಟೈನ್ ಮಾಡ್ತೀರೋ ಅಷ್ಟು ನಮಗೆ ಒಳ್ಳೇದು ಸರ್. ಯಾವುದೇ ರೋಗ ಬರೋದನ್ನ ನಾವಿಲ್ಲೇ ತಡೆ ಇಡ್ಬೋದು.
ಓಕೆ ಓಕೆ ಹಾಂ
ಓಕೆನಾ ಸರ್. ಇದು ಬಂದು ನೀಮ್ ಒಂದು ಸ್ಟಿಕ್ ಇದು.
ಹ್ಞೂ
ಎಲ್ಲರೂ ಕೂಡ ಮೆಟಲ್ ಅದೆಲ್ಲ ಯೂಸ್ ಮಾಡ್ತಾರೆ. ಮೆಟಲಲ್ಲಿ ರಸ್ಟ್ ಹಿಡಿಯೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೋಸ್ಕರವಾಗಿ ನಾವು ನೀಮ್ ಒಂದು ಸ್ಟಿಕ್ಕನ್ನು ಈ ರೀತಿ ಮಾಡ್ಕೊಂಡು ಯೂಸ್ ಮಾಡ್ತೀವಿ.
ಅಂದರೆ ಬೇವಿನ ಕಡ್ಡಿ. ಹಾಂ, ಓಕೆ, ಯೂಸ್ ಮಾಡ್ತಾಯಿದ್ದಾರೆ.
ಆ ಬೇವಿನ ಕಡ್ಡಿನೇ ಈ ಥರ ಯೂಸ್ ಮಾಡ್ತೀವಿ ಸರ್. ಹಾಂ, ಈಗ ಸರ್ ಸ್ಪಾನ್ ನಾನು ಆವಾಗಲೇ ತೋರಿಸಿದ್ನಲ್ಲ, ಸೊ ಆ ಸ್ಪಾನನ್ನು ಈ ಥರ ನಾವು ಇದು ಮಾಡ್ಬೇಕು ಸರ್.
ಹಾಂ,
ತುಂಬ ಜೋರಾಗಿ ಈ ಥರ ಉಜ್ಜಿದ್ರೆ ಇದು ಮೇಲೆ ಇರೋದೆಲ್ಲ ಹೋಗ್ಬಿಡುತ್ತೆ ಸರ್. ಆ ಥರ ಮಾಡಬಾರ್ದು.
ಓಕೆ, ಹಾಂ ಹಾಂ, ಓಕೆ.
ಇದು ಏನಿದು ಒಳ ವೈಟಕ್ಕೆ ಇದೆಯಲ್ಲ, ಇದೇ ಮೈಸಿಲಿಯಂ ರನ್ ಆಗಿರೋದು ಸರ್.
ಹ್ಞೂ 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 ಓಕೆ
ಸೊ ಇದನ್ನು ನಾವು ಫಸ್ಟು ಬ್ಯಾಗಿಂಗ್ ಮಾಡಬೇಕಾದ್ರೆ ಸ್ವಲ್ಪ ಪ್ರಮಾಣದಲ್ಲಿ ಹಾಕೋಬೇಕು ಸರ್. ಈ ಥರ ಸುತ್ತು ಹಾಕೋಬೇಕು.
ಓಕೆ.
ಅದ್ರ ನೆಕ್ಸ್ಟು ನಾವು ಹುಲ್ಲನ್ನು ಹಾಕ್ತಾ ಹೋಗ್ಬೇಕು ಸರ್. ಈ ಥರ ಪ್ರೆಸ್ ಮಾಡ್ಕೊಬೇಕು ಸರ್. ನಾವು ಎಷ್ಟು ಹುಲ್ಲು ಇದರಲ್ಲಿ ಹಾಕೋದಕ್ಕೆ ಆಗುತ್ತೋ ಅಷ್ಟು ಹುಲ್ಲು ಹಾಕಿದ್ರೆ ಒಳ್ಳೇದು ಸರ್.
ಹ್ಞೂ ಓಕೆ. ಈಗ ಒಂದು ಮುಷ್ಟಿ ಅಷ್ಟು ಎಷ್ಟು ಬರುತ್ತೋ ಅಷ್ಟು ತಗೊಳ್ತೀರಿ. ಈಗ ಇಷ್ಟೇ ಪ್ರಮಾಣ ತಗೋಬೇಕು, ಇಷ್ಟೇ ಗ್ರಾಮ್ ತಗೋಬೇಕಂತ ಏನಿದೆಯಾ?
ಹಾಂ, ಅಂದರೆ ಸರ್ 200 ಗ್ರಾಮ್ ತಗೊಂಡ್ರೆ ಸ್ಟಾರ್ಟಿಂಗ್ ಅವ್ರಿಗೆ ಫುಲ್ ಬ್ಯಾಗ್ಗೆ 200 ಗ್ರಾಮ್ ತಗೊಬೇಕು.
ಟೋಟಲಿ ಫುಲ್ ಬ್ಯಾಗ್ಗೆ 200 ಗ್ರಾಮ್ ತಗೊಳ್ತೀರಿ. ಎಷ್ಟು ಲೇಯರ್ ಹಾಕ್ತೀರಿ 200 ಗ್ರಾಮ್ ಅಂದರೆ?
ಒಂದು 3-4 ಲೇಯರ್ಸ್ ಸರ್. ಅದು ಲೇಯರ್ಸ್ ಏನು ಪ್ರಾಬ್ಲಮ್ ಇಲ್ಲ ಸರ್, ನಾವು ನೋಡ್ಕೋಬೇಕು.
3-4. ಈಗ ನಾವು ಬೀಜ ತಗೊಳ್ತೀವಿ ಅಂದರೆ ಫಾರ್ ಎಕ್ಸಾಂಪಲ್ ಈಗ ನನ್ನ ಕೈ ಇಷ್ಟು ಅಷ್ಟು ಇದೆ, ಇಷ್ಟು ತಗೊಬಿಡ್ತೀನಿ, ವೇಸ್ಟ್ ಆಗಲ್ವ ಅಂತ.
ಅದೇ ಸರ್, ಫಸ್ಟ್ ಸ್ಟಾರ್ಟಿಂಗ್ ಅವ್ರಿಗೆ ಗ್ರಾಮ್ ಲೆಕ್ಕದಲ್ಲೇ ಮಾಡಿ ಅಂತ ಹೇಳ್ತೀವಿ ನಾವು.
ಹಾಂ, ಒಂದಿಷ್ಟು ತಗೋಬೋದು ಗ್ರಾಮ್ ಲೆಕ್ಕ. ಹಾಂ, ಓಕೆ. ಎಷ್ಟು ಗ್ರಾಮ್ ಬೇಕಾಗುತ್ತೆ ಒಂದು ಎಂಟೈರ್ಗೆ?
200 ಗ್ರಾಮ್ ಅಂತ ಒಂದು ಬ್ಯಾಗಿಗೆ 200 ಗ್ರಾಮ್ ಒಂದು ಲೇಯರ್ಗೆ ಅಂದರೆ ಸರ್ 200 ಗ್ರಾಮ್ನಲ್ಲಿ ನಾವು ಡಿವೈಡ್ ಒಂದು 50-50 ಗ್ರಾಮ್ಸ್ ಆ ಥರ ಹಾಕೊಂಬಂದ್ರೆ 4 ಗ್ರಾಮ್, 4 ಲೇಯರ್ಸ್ಗೆ 200 ಗ್ರಾಮ್ ಆಗುತ್ತೆ ಸರ್.
ಒಂದು ಲೇಯರ್ಗೆ ಎಷ್ಟು ಹಾಕ್ಬೋದು ಅಂತ ಎಕ್ಸಾಮ್? ಹ್ಞೂ ಹ್ಞೂ ಹಾಂ, 4 ಲೇಯರ್ಸ್ಗೆ ಆಗುತ್ತೆ.
ಆ ಥರ.
ಹಾಂ, ಸರಿ.
ಮತ್ತೆ ಸರ್ ಇಲ್ಲಿ ಗ್ರೀನ್ ಆಗಿರುವಂತಹ ಏನಾದರೂ ಇನ್ ಕೇಸ್ ನಾವು ಅಲ್ಲೆಲ್ಲ ನೋಡಿರ್ತೀವಿ, ಇಲ್ಲಿ ಕೂಡ ಅಕಸ್ಮಾತ್ ತುಂಬಾ ಗ್ರೀನಿಶ್ ಆದಂಥ ಹುಲ್ಲು ಏನಾದರೂ ಬಂತಂದ್ರೆ ಅದನ್ನ ನಾವು ಸಪ್ರೇಟ್ ಮಾಡಬೇಕು ಸರ್.
ಈ ರೀತಿ ಇತ್ತು ಅಂದರೆ ಸಪ್ರೇಟ್ ಮಾಡಬೇಕಾಗುತ್ತೆ. ಇದರಿಂದ ಏನಾಗುತ್ತೆ ಮ್ಯಾಮ್, ತೊಂದರೆ ಏನಾಗುತ್ತೆ?
ಇಲ್ಲಿದೆ ನೋಡಿ ಸರ್, ತುಂಬಾ ಗ್ರೀನ್ ಇರಬಾರ್ದು ಸರ್.
ಹಾಂ,
ಗ್ರೀನ್ ಇದ್ರೆ ಕಂಟಾಮಿನೇಷನ್ ಬೇಗ ಅಟ್ಯಾಕ್ ಆಗ್ಬಿಡುತ್ತೆ ಅನ್ನೋದಕ್ಕೋಸ್ಕರ ಗ್ರೀನ್ ಇದ್ರೆ ಇನ್ ಕೇಸ್ ಜಾಸ್ತಿ ಇದ್ರೆ ನಾವು ಸಪ್ರೇಟ್ ಮಾಡ್ಬೋದು, ಸ್ವಲ್ಪ ಇದ್ರೆ ಏನು ಪ್ರಾಬ್ಲಮ್ ಇರೋದಿಲ್ಲ.
ಏನು ಬೇಕಾಗಿಲ್ಲ. ಹಾಂ,
ಈ ಥರ ಪ್ರೆಸ್ ಮಾಡ್ತಾ ಮಾಡಬೇಕಾಗುತ್ತೆ ಸರ್ ನೀವು.
ಓಕೆ.
ಆ ಕಡೆ ಒಂದು ಬ್ಯಾಗ್ ಮಾಡಿ, ಆ ಕಡೆ ಒಂದು ಬ್ಯಾಗ್ ಮಾಡಿ. ಸೊ ಈ ಥರ ಲೇಯರ್ ಮೆಥಡ್ ಅಂದರೆ ಈ ಥರ ಸರ್.
ಹ್ಞೂ ಹ್ಞೂ ಹ್ಞೂ. ಈಗ ಮೊದಲು ಬೀಜ ಹಾಕಿದ್ರೆ ಅದಾದ ನಂತರ ಹುಲ್ಲು ಹಾಕಿದ್ರಿ, ಅದಾದ ನಂತರ ಈಗ ನೆಕ್ಸ್ಟ್ ಬೀಜ ಹಾಕಿದ್ರೆ ಹುಲ್ಲು ಹಾಕ್ತಾಯಿದ್ರಿ.
ಹುಲ್ಲು ಹಾಕಿದ್ದೀವಿ ಸರ್, ಮತ್ತೆ ಹುಲ್ಲು ಹಾಕ್ತೀವಿ ಸರ್.
ಈಗ 2 ಲೇಯರ್ ಆಗ್ತಾಯಿದೆ.
ಅಂದರೆ ಸರ್ ಇದು ಲೇಯರ್ ಬರೋದಿಲ್ಲ, ಇದು ನಾವು ಸ್ಟಾರ್ಟಿಂಗಲ್ಲಿ ಹಾಕ್ತೀವಿ, ಇಲ್ಲಿ ಬರೋದು ಲೇಯರ್ ಹಾಕ್ತೀವಿ.
ಹ್ಞೂ ಹ್ಞೂ. ಅದು ಲೇಯರ್ ಆಗುತ್ತೆ. ಹಾಂ.
ಹಾಂ, ಲೇಯರ್.
ಈಗ ನೆಕ್ಸ್ಟ್ ಇನ್ನೊಂದು ಲೇಯರ್ ಹಾಕ್ತಾಯಿದ್ರಿ ಈಗ ನೀವು.
ಹಾಂ ಸರ್, ಈಗ ಇದ್ರ ಮೇಲೆ ಸ್ಪಾನ್ ಹಾಕ್ತೀವಿ ಸರ್. ಮಶ್ರೂಮ್ ಬೀಜನ ಇದ್ರ ಮೇಲೆ ಹಾಕ್ತೀವಿ ಸರ್. ಈಗ ಇದು ಸೆಂಟ್ರಲ್ ಕೂಡ ಹಾಕೋಬೋದು, ಪ್ರಾಬ್ಲಮ್ ಇಲ್ಲ.
ಓಕೆ. ಈಗ ಟೋಟಲಿ 3 ಲೇಯರ್ ಹಾಕಿದ್ರಿ.
ಹಾಂ ಸರ್, ಇಲ್ಲಿ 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 ಮೂರು
3 ಲೇಯರ್ ಸೇರಿ ಟೋಟಲ್ ಈ ಕೆಳಗಡೆ ಒಂದು ಲೇಯರ್ ಇರುತ್ತೆ, ಬಟ್ ಅದನ್ನು ಏನು ಹೇಳಲ್ಲ, ಕನ್ಸಿಡರ್ ಏನು ಮಾಡಲ್ಲ.
ಲೇಯರ್ ಕನ್ಸಿಡರ್ ಮಾಡ್ಬಾರ್ದು.
1 2 3 ಲೇಯರ್ ಹಾಕಿದ್ರಿ.
ಹಾಂ ಸರ್,
ಇವಾಗ 3 ಲೇಯರ್ ಸೇರಿಸಿ ಟೋಟಲ್ ಒಂದು 200 ಗ್ರಾಮ್ ಯೂಸ್ ಮಾಡ್ಕೊಂಡಿದ್ದಾರೆ ಸ್ಪಾನ್.
200 ಗ್ರಾಮ್ ಇರುತ್ತೆ ಸರ್.
ಅದಾದ ನಂತರ ನೆಕ್ಸ್ಟ್ ಇವಾಗ
200 ಗ್ರಾಮ್ಗಿಂತ ಜಾಸ್ತಿ ಹಾಕ್ಬಾರ್ದು ಸರ್, ಅದಕ್ಕಿಂತ ಕಡಿಮೆ ಹಾಕಿದ್ರು ಏನು ಪ್ರಾಬ್ಲಮ್ ಇಲ್ಲ.
ನಡೆಯುತ್ತೆ. ಹಾಂ, ಜಾಸ್ತಿ ಹಾಕಿದ್ರೆ ಏನಾಗುತ್ತೆ?
ಹಾಂ, ವೇಸ್ಟ್ ಆಗುತ್ತೆ ಅಷ್ಟೇ ಸರ್ ಸ್ಪಾನ್.
ವೇಸ್ಟ್ ಆಗುತ್ತೆ. ಹ್ಞೂ.
ಈ ಒಂದು ಬ್ಯಾಗ್ ಸೈಜಿಗೆ ಇಷ್ಟು ಓಕೆ ಸರ್, ಅದಕ್ಕಿಂತ ಜಾಸ್ತಿ ಹಾಕಿದ್ರೆ ವೇಸ್ಟ್ ಆಗುತ್ತೆ ಸರ್.
ಓಕೆ. ಹಾಂ.
ಈ ಥರ ಮಾಡಿ ಆದಮೇಲೆ ಸೊ ಇಲ್ಲಿ ನಾವು ನೀಮ್ ಸ್ಟಿಕ್ ಅಂತ ಬೇವಿನ ಕಡ್ಡಿ ತೊಗೊಂಡಿದ್ರಲ್ಲ, ಸೊ ಅದರಲ್ಲಿ ಹೋಲ್ಸ್ ಹಾಕ್ಬೇಕು ಸರ್.
ಓಕೆ. ಓಕೆ.
ಯಾಕೆ ನಾವು ಹೋಲ್ಸ್ ಹಾಕ್ತೀವಿ ಅಂದರೆ ಏರಿಯೇಷನ್ ಆಗಲಿ ಅನ್ನೋ ಕಾರಣಕ್ಕೋಸ್ಕರವಾಗಿ.
ಓಕೆ. ಹಾಂ,
ಮತ್ತು ಲೇಯರ್ ಮೆಥಡೇ ನಾನು ಯಾಕೆ ಪ್ರಿಫರ್ ಮಾಡ್ತಿದ್ದೀನಿ ಫಸ್ಟ್ ಸ್ಟಾರ್ಟಿಂಗ್ ಒಂದವರೆಗೆ ಅಂದರೆ ಸರ್, ಈ ಲೇಯರು ನಾವು ಮಶ್ರೂಮ್ ಏನಾಗ್ತಿದೆ ಡಾರ್ಕ್ ರೂಮಲ್ಲಿ ಅಂತ ಅಬ್ಸರ್ವ್ ಮಾಡೋದಕ್ಕೆ ಈಸಿ ಆಗುತ್ತೆ ಸರ್.
ಅಬ್ಸರ್ವ್ ಮಾಡೋದಕ್ಕೋಸ್ಕರ
ಏನಾದರೂ ಬೆಳೀತಿದ್ಯಾ ಅಥವಾ ಬೆಳೀತಿಲ್ವಾ ಅಂತ ಗೊತ್ತಾಗುತ್ತೆ. ಅದಕ್ಕೋಸ್ಕರವಾಗಿ ನಾನು ಲೇಯರ್ ಮೆಥಡ್ ಹೇಳ್ಕೊಡ್ತೀನಿ ನಿಮಗೆ. ಎಲ್ಲ ಎಕ್ಸ್ಪೀರಿಯನ್ಸ್ ಆದಮೇಲೆ ನೀವು ನಾರ್ಮಲಾಗಿ ಮಿಕ್ಸ್ ಮಾಡಿ ಕೂಡ ಮಾಡ್ಕೋಬೋದು ಸರ್, ಆ ಥರ ಕೂಡ ಮಾಡ್ಕೋಬೋದು.
ಮಾಡ್ಕೊ.
ಈ ಒಂದು ಬ್ಯಾಗ್ಗೆ ಸರ್ ನಾವು ಅಂದಾಜ್ ಮೇಲೆ ಒಂದು 9 ಹೋಲ್ ಮಾಡ್ಕೋಬೇಕಾಗುತ್ತೆ ಸರ್. ಎಲ್ಲ ಒಂದು 3 ಸೈಡಲ್ಲಿ.
ಓಕೆ. ಅದಕ್ಕಿಂತ ಜಾಸ್ತಿ ಓಲ್ ಏನಾದ್ರು ಇತ್ತಂದ್ರೆ ಏನೋ ತೊಂದರೆ ಆಗ್ಬೋದಾ?
ಪ್ರಾಬ್ಲಮ್ ಏನು ಇಲ್ಲ ಸರ್. ಅದ್ರ ಹೋಲ್ ಎಷ್ಟು ಮಾಡಿರ್ತೋ ಅದನ್ನ ಕವರ್ ಮಾಡ್ಕೋಬೇಕಾಗುತ್ತೆ ನಾವು, ಹಾಗೆ ಬಿಡಬಾರ್ದು. ಅದ್ರಲ್ಲಿ ಇನ್ಸೆಕ್ಟ್ಸ್ ಇದು ಒಳಗಡೆಯಿಂದ ಹೋಗಿ ಮೊಟ್ಟೆ ಇಡಕ್ಕೆ ಸ್ಟಾರ್ಟ್ ಆಗುತ್ತೆ, ಅದೇ ನಮಗೆ ಲಾರ್ವಾ ಆಗಿ ಕನ್ವರ್ಟ್ ಆಗುತ್ತೆ ಸರ್.
ಹ್ಞೂ ಹ್ಞೂ. ಕನ್ವರ್ಟ್ ಆಗುತ್ತೆ.
ಅದಕ್ಕೋಸ್ಕರ ಸರ್ ಇಲ್ಲೆಲ್ಲ ನಾವು ಅವಾಗಲೇ ತೋರಿಸಿದ್ನಲ್ಲ, ಈ ಸ್ಪಾನ್ ಮೇಲೆ ಇರುವಂಥ ಒಂದು ಆ ಕಾಟನಲ್ಲಿ,
ಹತ್ತಿ ಹತ್ತಿ.
ಈ ಸ್ಪಾನ್ ಮೇಲೆ ಕಾಟನ್ ಯೂಸ್ ಮಾಡಬಾರ್ದು ಸರ್. ಈ ಥರದ್ದು ಕಾಟನ್ ಕೂಡ ಬರುತ್ತೆ. ಇದು ಬಂದು ಬ್ರೀತೆಬಲ್ ಇರುತ್ತೆ ಸರ್ ಇದನ್ನು.
ಓಕೆ. ಹ್ಞೂ.
ಸೊ ಈ ಕಾಟನ್ನೇ ಮೊದಲು ನಾನು ಯೂಸ್ ಮಾಡ್ತಿದ್ದೆ. ಸೊ ಇದರಿಂದ ಪ್ರಾಬ್ಲಮ್ಸ್ ಏನು ಬರುತ್ತೆ ಅಂದರೆ ಇನ್ಸೆಕ್ಟ್ಸ್ ಒಳಗಡೆ ಹೋಗ್ಬಿಡುತ್ತೆ. ಮತ್ತೆ ನಾವು ಇದನ್ನೇನಾದ್ರೂ ತೆಗ್ದಿಲ್ಲ ಮರ್ತ್ವಿ ಅಂತಂದ್ರೆ ಫ್ರೂಟಿಂಗ್ ರೂಮಲ್ಲಿ ಅದಾಗೆ ಎಲ್ಲೋ ಎಲ್ಲೋ ಕಲರ್ ಬರುತ್ತೆ ಸರ್ ಮಶ್ರೂಮು.
ಓಕೆ. ಹಾಂ.
ಅದೇ ಇದು ಮೈಕ್ರೋಪೋರ್ ಟೈಪ್ ಸರ್, ಬ್ರೀತೆಬಲ್ ಇದು.
ಓಕೆ.
ಇದರಲ್ಲಿ ಏರಿಯೇಷನ್ ಆಗುತ್ತೆ. ಸೊ ಇದನ್ನ ಯೂಸ್ ಮಾಡೋದ್ರಿಂದ ನಾವು ಅಲ್ಲಿಂದ ಡಾರ್ಕ್ ರೂಮಿಂದ ಫ್ರೂಟಿಂಗ್ ರೂಮ್ಗೆ ಏನು ತಗೊಂಬರ್ತೀವೋ ಅದಾದ್ಮೇಲೆ ನಾವು ಟೇಪನ್ನು ತೆಗಿಬೇಕನ್ನೋ ಅವಶ್ಯಕತೆ ಇಲ್ಲ, ಅದೇ ಪೋರ್ಸ್ಗೆ ಟೇಪ್ ರಿಮೂವ್ ಆಗ್ಬಿಡುತ್ತೆ ಸರ್.
ಓಕೆ.
ಮತ್ತೆ ಇದರಿಂದ ಇನ್ಸೆಕ್ಟ್ಸ್ ಒಳಗಡೆ ಹೋಗೋದಿಲ್ಲ. ಅದಕ್ಕೋಸ್ಕರವಾಗಿ ನಾವು
ಈಗ ನಾವು ಹೇಗೂ ಹೋಲ್ ಮಾಡಿದೀವಲ್ವಾ, ಇದು ಹೇಗೆ ಬಿಡ್ಬೋದಲ್ಲ, ಬರುತ್ತಲ್ಲ, ಈಗ ಹಾಕುವಂಥ ಉದ್ದೇಶ ಏನು ಅದನ್ನ?
ಸರ್ ಇದನ್ನ ಹೀಗೆ ಬಿಟ್ಟರೆ ಇದು ಒಳಗಡೆ ಹುಳ ಹೋಗ, ಈಗ ಫ್ಲೈಸ್ ಏನಾದ್ರು ಇದ್ರೆ ಒಳಗಡೆ ಹೋಗುತ್ತಲ್ಲ ಸರ್, ಆ ಚಿಕ್ಕ ಚಿಕ್ಕದು ಒಳಗಡೆ ಹೋದಾಗ ಆ ಸ್ಪಾನ್ ಏನಿದೆಯೋ ಅದನ್ನ ತಿಂದಾಕ್ಬಿಡುತ್ತೆ.
ಓಕೆ.
ಮತ್ತೆ ಅಲ್ಲೇ ಮರಿ ಮಾಡಿ ಇದೆಲ್ಲ ಮಾಡಿ ಅದು ಮಗ್ಗೆಟ್ಸ್ ಆಗಿ ಕನ್ವರ್ಟ್ ಆಗುತ್ತೆ ಸರ್.
ಓಕೆ.
ಇನ್ ಕೇಸ್ ಅದ್ರಲ್ಲಿ ಮಶ್ರೂಮ್ ಬಂತಂದ್ರೆ ಮಶ್ರೂಮ್ ಒಳಗಡೆ ಕೂಡ ಹುಳ ಇರೋ ಚಾನ್ಸಸ್ ಇರುತ್ತೆ ಸರ್. ಒಂದ್ಸತಿ ಮಾರ್ಕೆಟಲ್ಲಿ ನಮಗೆ ಮಶ್ರೂಮ್ ಒಳಗಡೆ ಹುಳ ಇದೆ ಅಂತ ಗೊತ್ತಾದ್ರೆ ಮಾರ್ಕೆಟ್ ಕೂಡ ನಮಗೆ ಡೌನ್ ಆಗುತ್ತೆ.
ಡೌನ್ ಆಗುತ್ತೆ.
ಹಾಂ ಈ ಟೇಪ್ ಹಾಕೋದ್ರಿಂದ ಸರ್ ನಮ್ ಕೆಲಸನೂ ಈಸಿ ಆಗುತ್ತೆ. ಈ ಟೇಪ್ ಹಾಕೋದ್ರಿಂದ ಕೆಲಸ ಈಸಿ ಆಗುತ್ತೆ ಸರ್.
ಓಕೆ
ಇದು ಕಾಟನ್ ಹಾಕ್ತಿವಿ ಅಂತಂದಾಗ ಲೇಬರ್ಸ್ ಹಿಂಗ್ ತಗೊಂಡ್ ಹೋಗ್ತಿರ್ತಾರಲ್ವಾ ಸರ್ ಬ್ಯಾಗು, ಆಗೇನಾದ್ರೂ ಕಾಟನ್ ಬಿದ್ದೋಯ್ತಂದ್ರೆ ಅವ್ರು ಅಬ್ಸರ್ವ್ ಮಾಡಕ್ ಆಗೋದಿಲ್ಲ.
ಓಕೆ, ಹಾಂ ಹಾಂ, ಹೌದೌದು, ಅಬ್ಸರ್ವ್ ಮಾಡ್ಬೋದು, ಬೀಳೋದಿಲ್ಲ.
ಇದು ಆದ್ರೆ ನಾವು ಬೀಳೋದಿಲ್ಲ.
ಅದು ಅದೆಸಿವ್ ಇರೋದ್ರಿಂದ ಕಚ್ಕೊಳ್ಳುತ್ತೆ.
ಹಾ ಹೌದು ಸರ್.
ಪಾಸ್ ಆಗಿದೆಯಾ?
ಡೇಟನ್ನ ಬರ್ಕೊಂತೀವಿ.
ಡೇಟ್ ಬರೀತೀರಿ.
ಇವತ್ತಿನ ಡೇಟ್ ಎಷ್ಟಿದೆ ಸರ್? ನಾನು ಮರ್ತೋಗಿ ಡೇಟ್ ಬರ್ಕೊಂತೀವಿ ಸರ್. ಇಲ್ಲಿ ಯಾಕೆ ನಾವು ಡೇಟ್ ಬರ್ಕೊಂತೀವಿ ಅಂದ್ರೆ ಮತ್ತೆ ನಾವು ಬೇರೆ ಬೇರೆ ಡೇಟ್ಸ್ ಅಲ್ಲಿ ಮಾಡಿರ್ತೀವಲ್ವಾ, ಸೊ ಅದನ್ನ ಇದು ಕನ್ಫ್ಯೂಸ್ ಆಗ್ಬಾರ್ದು ಅನ್ನೋ ಕಾರಣಕ್ಕೆ ನಾವು ಮೊದಲೇ ಇಲ್ಲಿ ಡೇಟ್ ಹಾಕೋಬಿಡ್ತೀವಿ.
ಓಕೆ ಓಕೆ,
ಇದಾದ 21 ಡೇಸ್ಗೆ ನಾವು ಅಲ್ಲಿಂದ ಇಲ್ಲಿಗೆ ಶಿಫ್ಟ್ ಮಾಡ್ಕೋಬೇಕಾಗುತ್ತೆ.
ಆ ಡಾರ್ಕ್ ರೂಮಲ್ಲಿ ಈಗ ನೀವು ಹೋಗಿ ತೊಗೊಂಡು ಇಡ್ತೀರಿ.
ಹಾಂ ಸರ್.
21 ಡೇಸ್ ಆದ ನಂತರ ನೀವು ಲೈಟ್ ರೂಮ್ ತೊಗೊಂಡು ಬರ್ತೀರಿ.
ಹಾಂ ಸರ್, ಶಿಫ್ಟ್ ಮಾಡ್ಕೊಂತೀವಿ.
ಇದನ್ನ ಹೇಗೆ ಇಡ್ತೀರಿ ಒಂದು ಸ್ವಲ್ಪ ತೋರಿಸ್ಕೊಡ್ತೀರಾ ಡಾರ್ಕ್ ರೂಮ್ನಲ್ಲಿ?
ಹಾಂ ಸರ್. ಸರ್ ಇದಕ್ಕೆ ಇನ್ನೊಂದು ಏನಾದರೂ ನಾವು ಪ್ರಿಸರ್ವ್ ಆಗಿ ತಗೊಬೇಕು ಅಂದ್ರೆ ಇವಾಗ ಸ್ವಲ್ಪ ದೂರ ಇರುತ್ತೆ ನಮಗೆ ಬ್ಯಾಗಿಂಗ್ ಮಾಡೋ ಏರಿಯಾ ಅಂದ್ರೆ ಅಲ್ಲಿಂದ ಬರಬೇಕಾದ್ರೆ ಯಾವುದೇ ರೀತಿ ವಾಟರ್ ಇದ್ರ ಮೇಲೆ ಬೀಳಬಾರ್ದು ಸರ್.
ಬೀಳಬಾರ್ದು.
ವಾಟರ್ ಏನು ಬೀಳದೆ ನಾವು ತಗೊಂಬಂದು ಡಾರ್ಕ್ ರೂಮಲ್ಲಿ ಇಡಬೇಕಾಗುತ್ತೆ.
ಓಕೆ,
ಡಾರ್ಕ್ ರೂಮಲ್ಲಿ ಯಾವುದೇ ಕಾರಣಕ್ಕೂ ನೀರೇನು ಸ್ಪ್ರೇ ಮಾಡಬಾರ್ದು ಸರ್.
ಅಕಸ್ಮಾತ್ ನೀರೇನ ಸ್ಪ್ರೇ ಆಯ್ತಾರೆ ಏನಾಗುತ್ತೆ ಮ್ಯಾಮ್?
ಸರ್ ಅದೇ ಕಂಟಾಮಿನೇಷನ್ ಆಗೋ ಚಾನ್ಸಸ್ ಇರುತ್ತೆ ಸರ್. ಅಂದ್ರೆ ಡೈರೆಕ್ಟ್ ಬ್ಯಾಗ್ ಮೇಲೆ ಸ್ಪ್ರೇ ಮಾಡಬಾರ್ದು ಸರ್.
ಹ್ಞೂ,
ನಾವು ಕೆಳಗಡೆ ವೆದರ್ ಏನಾದರೂ ಹೀಟ್ ಇದೆ ಅಂದಾಗ ಕೂಲ್ ಮಾಡ್ಕೊಳಕ್ಕೆ ಕೆಳಗಡೆ ಸುತ್ತ ಬೇಕಿದ್ರೆ ಹಾಕೋಬಹುದು. ಬ್ಯಾಗ್ ಮೇಲೆ ಡೈರೆಕ್ಟು ನೀರ್ ಸ್ಪ್ರೇ ಆಗಬಾರ್ದು ಸರ್.
ನೀರು ಸ್ಪ್ರೇ ಆಗಬಾರ್ದು.
ಹಾಂ, ಇಲ್ಲೇ ಇಲ್ಲ ಸರ್, ಇಲ್ಲಿ ಜಾಗ ಇದೆ,
ಓಕೆ, ತೊಂದರೆ.
ಇಲ್ಲಿ ಇಟ್ಬಿಡೋಣ ಸರ್.
ಈ ರೀತಿಯಲ್ಲಿ ಇಡ್ತೀರಿ.
ಈ ರೀತಿ ಇಡ್ತೀವಿ ಸರ್.
ಮತ್ತು ಗ್ಯಾಪ್ ಎಷ್ಟು ಕೊಡ್ತೀರಾ ಒಂದು ಬ್ಯಾಗ್ಗೆಲ್ಲ?
ಇದು ಸ್ವಲ್ಪ ಸರ್ ಟಚ್ ಆಗದೆ ಇರೋಷ್ಟು ಗ್ಯಾಪ್ ಕೊಟ್ಟರೆ ಸಾಕು ಸರ್. ಯಾಕಂದ್ರೆ ಎರಡಕ್ಕೂ ಬ್ರೀತಿಂಗ್ ಆಗಲಿ ಅನ್ನೋ ಕಾರಣಕ್ಕೋಸ್ಕರವಾಗಿ ಸ್ವಲ್ಪ ಗ್ಯಾಪ್ ಕೊಡಬೇಕು.
ಓಕೆ, ಈಗ ಒಂದು ನೀವು ಬ್ಯಾಗ್ ರೆಡಿ ಮಾಡಿದ್ರಿ, ಈ ಎಂಟೈರ್ ಬ್ಯಾಗು ಒಂದು ರೆಡಿ.
ಹಾಂ ಸರ್.